ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ sudditv weekly encounter. ಇಂದಿನ ಅತಿಥಿ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ, ಬಿಜೆಪಿ ಹಿರಿಯ ನಾಯಕ k s eshwarappa. Eshwarappa, ಕಾರ್ಯಕ್ರಮ ಸ್ವಾಗತ.
ಧನ್ಯವಾದ, ಧನ್ಯವಾದ.
ಸೊ ಭಾಳ ಜಿಗಿದಾಡಿ ಹೋರಾಡಿ ಗುಡ್ಡ ಅಗದು ಅಗದು ಕೊನೆಗೆ ಇಲಿನೂ ಹಿಡಿಲಿಲ್ಲ ನೀವು.
ಇಲ್ಲಿ ಹಿಡ್ದಿದ್ದೀನೋ ಹುಲಿ ಹಿಡ್ದಿದ್ದೀನೋ ಅದು ರಾಜ್ಯ ಜನಕ್ಕೆ ಗೊತ್ತು.
ಮತ್ತು ನೀವು ಹುಲಿ ಮೇಲೆ ಸವಾರಿ ಮಾಡಕ್ಕೆ ಹೊರಟಿದ್ರಿ, ಸಂಗೊಳ್ಳಿ ರಾಯಣ್ಣ ಹುಲಿ ಮೇಲೆ ಸವಾರಿಗೆ ಹೊರಟಿದ್ರಿ.
ಸವಾರಿಗೆ ಬೇರೆ ಇಲ್ಲ, ನಮ್ಮ ಪಕ್ಷದ ಸಂಘಟನೆ ಚೆನ್ನಾಗಾಗಬೇಕು ಅಂತ ಒಂದು ಕಡೆ, ಇನ್ನೊಂದು ಕಡೆ ರಾಜ್ಯದಲ್ಲಿ ಕಾಂಗ್ರೆಸ್ನವರು ದಲಿತರು ಹಿಂದುಳಿದವರು ಅಂತಂದ್ಕೊಂಡು ಹೇಳಿ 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 ಅವ್ರಿಗೆ ಅನ್ಯಾಯ ಮಾಡಿದರು. ಅವ್ರದ್ದೊಂದು ದೊಡ್ಡ ಸಂಘಟನೆ ಮಾಡಬೇಕು ಅನ್ನೋದು ಯೋಚನೆ ಮಾಡ್ಕೊಂಡು ಹೋಗಿದ್ದೀವಿ. ತುಂಬ ಸ್ಪಷ್ಟವಾಗಿ ನಮ್ಮ ರಾಷ್ಟ್ರೀಯ ನಾಯಕ ಮಾನ್ಯ ಅಮಿತ್ ಶಾರವರು ನನಗೂ ಯಡಿಯೂರಪ್ಪನವರು ಕೂರಿಸ್ಕೊಂಡು ಈ ಒಂದು ದಲಿತರದ್ದು ಹಿಂದುಳಿದ ವರ್ಗದವ್ರಿಗೆ ಎಲ್ಲ ಬಡವರಿಗೆ, ಅವ್ನು ಬ್ರಾಹ್ಮಣವೋ ಲಿಂಗಾಯತನೋ ಒಕ್ಕಲಿಗರು ಯಾವುದೇ ಅದು ಎಲ್ಲ ಬಡವರಿಗೂ ಕೂಡ ನ್ಯಾಯ ಸಿಗತ್ತಾ ಒಂದು ಸಂಘಟನೆ ಮುಂದುವರಿಸಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜಕೀಯ ಬಿಟ್ಟು ಉಳಿದು ಮಾಡಬೇಕು ಅಂತೇಳಿ ತುಂಬ ಸಂತೋಷ ನನಗಾಗಿದೆ.
ಅಲ್ಲ, ನೀವು ಭಾಳ ಸಮಾಧಾನವಾಗಿದ್ರಿ. ನಿಮ್ಗೇನು ನಿಮ್ಮ ಸೆಟ್ಲ್ ಆಗ್ಬಿಡುತ್ತಾ ಅಂತ ನಿಮ್ಗೇನು ನಿಮ್ಮ ಉದ್ದೇಶ ಇದ್ದಿದ್ದೇನಾದ್ರು
ಉದ್ದೇಶ ಏನು ಅಂದರೆ, ಕಾಂಗ್ರೆಸ್ನವರು ಸ್ವತಂತ್ರ ಬಂದು 70 ವರ್ಷ ಹಿಂದುಳಿದವ್ರಿಗೆ ದಲಿತರಿಗೆ ನ್ಯಾಯ ಕೊಡ್ತೀವಿ, ನ್ಯಾಯ ಕೊಡ್ತೀವಿ, ನ್ಯಾಯ ಕೊಡ್ತೀವಿ, ಅವ್ರ ಅಭಿವೃದ್ಧಿ ಮಾಡ್ತೀವಿ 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 ಅಂತ ಹೇಳ್ಕೊಂಡು ಮುಗ್ಧ ಜನ ಅವ್ರು ಇವರು ನಂಬಿ ಓಟ್ ಕೊಟ್ಟರು ಕೊಟ್ಟರು ಕೊಟ್ಟರು. ಆ ಹಿಂದುಳಿದವರು ದಲಿತರು ಇನ್ನೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಗುಡಿಸಲಲ್ಲೇ ವಾಸ ಮಾಡ್ತಿದ್ದಾರೆ. ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಕೂಲಿ ಕೆಲಸದಲ್ಲೇ ಇದ್ದಾರೆ. ಇವ್ರನ್ನ ಜಾಗೃತಿ ಮಾಡಬೇಕು, ಇದಕ್ಕೊಂದು ಸಂಘಟನೆ ಬೇಕು ಅನ್ನೋಂಥ ಅಪೇಕ್ಷೆಯಿಂದ ಈ ಒಂದು sangoli rayanna brigade ಆರಂಭ ಆಗಿದೆ.
ಅಂತಂದರೆ ಈಗ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೆ ಎಳ್ಳು ನೀರು ಬಿಟ್ರೆ ಅದು ನಿಮ್ಗೆ ಸಂಬಂಧ ಇಲ್ವ ಈಗ?
ನಾನು ಸಂಗೊಳ್ಳಿ ರಾಯಣ್ಣದ ಮುಖ್ಯ ಜಾಗದಲ್ಲೇ ಇರ್ತೇನೆ, ಒಂದು ಹಿಂದೆ ಮುಂದೆ ಹೋಗೋದು ಪ್ರಶ್ನೆ ಇಲ್ಲ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು
ಈಗಲೂ
ಮುಂದುವರಿಸಬೇಕು ಅಂತ ರಾಷ್ಟ್ರೀಯ ಅಧ್ಯಕ್ಷರೇ ಹೇಳಿದ್ದಾರೆ. ಒಂದೇ ಪ್ರಶ್ನೆ, ಪೊಲಿಟಿಕಲ್ ಆ್ಯಕ್ಟಿವಿಟೀಸಲ್ಲಿ ಮಾಡೋಂಗಿಲ್ಲ.
ಮತ್ತು ಏನು ಮಾಡ್ತೀರಲ್ಲ, ಏನು ಅನ್ನ ಸಂತರ್ಪಣೆ ಮಾಡ್ತೀರಾ?
ಭಾಷೆ ಒಳ್ಳೆ ಮತ್ತು ನೀವು ಸ್ವಲ್ಪ ಒಳ್ಳೆ ಭಾಷೆ ಕಲ್ತ್ಕೊಳ್ಳಿ.
ಹೌದು ಹೌದು ಹೌದು.
ನಾವು ಅದಕ್ಕೆ ಹೇಳ್ತಿರೋದು ಏನು ಅದು ಕೇಳಿ, ಹಂಗೆ ಕೇಳಿ.
ಈಗ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಏನು ಮಾಡ್ತೀರಿ?
ನೀವು ಅನ್ನ ಸಂತರ್ಪಣೆ ಮಾಡ್ತೀರಾ, ದನ ಕಾಯ್ತೀರಾ, ಇದೆಲ್ಲ ಅಲ್ಲ. ಕೇಳಿ,
ಹೌದು, ನಾನು ಇರೋ ಕೇಳಿದ ಈಶ್ವರಪ್ಪನವರಿಗೆ
ನಾನು ಆ ಭಾಷೆ ನಿಮಗೆ ಶುರು ಮಾಡಬೇಕಾಗತ್ತೆ. ನಿಮಗೆ ಸರಿಯಾಗಿ ಜ್ಞಾನ ಇಲ್ಲ, ಕೇಳೋ ಪ್ರಶ್ನೆಗಳು ಕೇಳೋಕ್ಕೆ ಬರಲ್ವಾ?
ಅಲ್ಲ ಅಲ್ಲ, ಈಶ್ವರಪ್ಪನವರು ಯಾವತ್ತೂ ಕೂಡ ಹಿಂದುಳಿದವ್ರ ದಲಿತರ ಬಗ್ಗೆ ಮಾತಾಡೇ ಇಲ್ಲ ನೀವು.
ಕೇಳಪ್ಪ, ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ.
ಈಗ ಶುರು ಮಾಡಿರೋದು ನೀವು.
ಯಾವ ಭಾಷೆ ಮಾತಾಡಬೇಕು ಅಂತ ನಾನು ನಿಮಗೆ ಶುರು ಮಾಡಬೇಕಾಗತ್ತೆ.
ಹೌದು, ಶುರು ಅಲ್ಲ ಸರ್, ನಾನು ಇಶ್ಯೂ ಮಾತಾಡ್ತಾ ಇದ್ದೀನಿ.
ಗೌರವದಿಂದ ರಾಜ್ಯ ಜನ ನೋಡ್ತಾ ಇದ್ದಾರೆ.
ಹೌದು, ಎಸ್.
ನೋಡ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ಮ ಪದ ಹೆಂಗಿರಬೇಕು ಅನ್ನೋದು ಮುಂಚೆ ಕಲ್ತ್ಕೊಳ್ಳಿ. ಅವಾಗ ಒಳ್ಳೆ ಮಾಧ್ಯಮದ ಪ್ರತಿನಿಧಿ ಆಗ್ತೀರಾ.
ಅಯ್ಯೋ,
ಅದು ಬಿಟ್ಟು ಪಾಯಸ ತಿಂತೀರಾ, ಮಟನ್ ತಿಂತೀರಾ, ಕೇಳೋದು ಕೇಳಿ ಸ್ವಲ್ಪ ತಡೀರಿ, ಚರ್ಚೆಗಳ ಆಮೇಲೆ ತಡೀರಿ ತಡೀರಿ, ಸ್ವಲ್ಪ ತಡೀರಿ.
ಈಶ್ವರಪ್ಪನವರೇ, sangoli rayanna brigade ಮಾಡಿರೋದು ರಾಜಕಾರಣಕ್ಕಲ್ವಾ?
ಫಸ್ಟು ಒಳ್ಳೆ ಭಾಷೆ ಕಲ್ತ್ಕೊಳ್ಳಿ, ಆಮೇಲೆ ಚರ್ಚೆಗಳು.
ಅಲ್ಲ, ಭಾಷೆ ಬಗ್ಗೆ ನನ್ಗೆ ಗೊತ್ತು
ನಿಮ್ಮ ಭಾಷೆನೇ ಬರಲ್ಲ ನಿಮಗೆ, ಯಾರು ನಿಮ್ಮ ಇಲ್ಲಿ ಈ ಸ್ಥಾನಕ್ಕೆ ತಂದು ಕೂರಿಸಿದ್ರು ನಂಗೆ ಗೊತ್ತ ಅರ್ಥ ಆಗಲ್ಲ.
ಅಲ್ಲ ಸ್ವಾಮಿ.
ಒಳ್ಳೆ ಪ್ರಶ್ನೆಗಳು ಕೇಳಿ, ಒಳ್ಳೆ ಭಾಷೆಯಲ್ಲಿ ಕೇಳಿ.
ಈಶ್ವರಪ್ಪನವರೇ,
ರಾಜ್ಯ ಜನ ನೋಡ್ತಿದ್ದಾರೆ, ಮೈ ಮೇಲೆ ಜ್ಞಾನ ಇಟ್ಕೊಂಡು ಮಾತಾಡಬೇಕು.
ನೀವು ಈ ಥರ ಮಾತಾಡೋದು ನಂಗೆ ಗೊತ್ತು, ನೀವು ಮಾತಾಡ್ತೀರಿ.
ಕೇಳಿ,
ಈಶ್ವರಪ್ಪನವರೇ, ನಾನೇನೋ ಕೇಳ, ಈಶ್ವರಪ್ಪರು ಯಾವತ್ತೂ ಕೂಡ ನಾನು ಕುರುಬ ಸಮಾಜ ಅಂತ ಹೇಳ್ಕೊಂಡೇ ಇಲ್ಲ.
ಇಲ್ಲೂ ಹೇಳಿಲ್ಲ ಈಗಲೂ.
ನೀವು ಈಗಲೂ ಕೂಡ ನೀವು ಹಿಂದುಳಿದ ದಲಿತರೊಳಗೆ ನೈತಿಕತೆ ಇಲ್ಲ ನಿಮಗೆ.
ಹೌದು, ಆಯ್ತು, ಆಯಿತಾ ಪ್ರಶ್ನೆ ಆಯಿತಾ?
ಆಯಿತು,
ನಿಜ, ನಾನು ಎಂದೂ ಕೂಡ ಕುರುಬ ಅಂತ ಹೇಳ್ಕೊಂಡಿಲ್ಲ. ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಹಿಂದುತ್ವದ ಜಾಗೃತಿ ಆಗಬೇಕು ಅನ್ನೋಂಥ ಸಂಘಟನೆಯಲ್ಲಿ ಬೆಳ್ಕೊಂಬಂದನು. ಅದ್ರ ಮುಖಾಂತರ ನನಗೆ ಸಂಸ್ಕಾರ ಸಿಕ್ಕಿರೋದು. ಆದರೆ ಈ ಹಿಂದುತ್ವದಲ್ಲಿ ದಲಿತರು ಹಿಂದುಳಿದವರು ಕೂಡ ಇದ್ದಾರೆ. ಸಿದ್ದರಾಮಯ್ಯನವ್ರ ಜೊತೆಗೆ ಅನೇಕ ಕಾಂಗ್ರೆಸ್ ಪ್ರಮುಖರು, ಅನೇಕ ವ್ಯಕ್ತಿಗಳು ಅವ್ರು ಮುಖ್ಯಮಂತ್ರಿ ಆಗೋ ತನಕನೂ ಕೂಡ ಸಿದ್ದರಾಮಯ್ಯರು ಹಿಂದುಳಿದವರಿಗೆ, ದಲಿತರಿಗೆ ನ್ಯಾಯ ಕೊಡ್ತಾರೆ ಅನ್ನೋಂಥ ಉದ್ದೇಶದಿಂದ ಅವರಿಗೆ ಕೆಲಸ ಮಾಡ್ತಾ ಬಂದರು. ಯಾವಾಗ 3.5 ವರ್ಷ ಆದರೂ ಕೂಡ ಮುಖ್ಯಮಂತ್ರಿ ಆದ ನಂತರ ಆ ದಲಿತರಿಗೆ, ಹಿಂದುಳಿದವರಿಗೆ ನ್ಯಾಯ ಸಿಗಲಿಲ್ವೋ ಆಗ ಅವರೆಲ್ಲ ಬೇಸರ ಆಗಿ ಅವಾಗ ನನ್ನ ಹತ್ರ ಬಂದರು. ನೀವು ಹೇಳಿದ ಪ್ರಶ್ನೆನೇ ಅವ್ರು ಹೇಳಿದ್ರು, ಕುರುಬಾಗಿರ್ಬ ಅಂತ ಬಂದಿಲ್ಲ. ಆದರೆ ಇವತ್ತು ಹಿಂದುಳಿದವರಿಗೆ, ದಲಿತರಿಗೆ ಅನ್ಯಾಯ ಆಗ್ತಿರ್ಬೇಕಾದ್ರೆ ಇನ್ಯಾವ ಪಕ್ಷದಲ್ಲೂ ಕೂಡ ಇದ್ರ ಮುಂದೆ ನಾಯಕರು ಇದ್ರ ಜವಾಬ್ದಾರಿ ತಗೋತಿಲ್ಲ, ದಯವಿಟ್ಟು ನೀವು ತಗೋಬೇಕು ಅಂತಂದಾಗ ನಾವು ಕೆಲವರೆಲ್ಲ ಕುಂತು ಚರ್ಚೆ ಮಾಡಿಕೊಂಡು ಹೌದು ಯಾಕೆ ಮಾಡಬಾರ್ದು ಅನ್ನೋಂಥ ಯೋಚನೆ ಮಾಡಿಕೊಂಡು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ಆರಂಭ ಮಾಡಿದ್ದು. sangoli rayanna brigade ಆರಂಭ ಮಾಡೋಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಮನಸ್ಸಿನಲ್ಲೂ ಇದ್ದಿದ್ದು, ನೀವೇ ಕೇಳ್ದಂಗೆ, ಇದು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತಂದು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡಿ ಅದ್ರ ಮುಖಾಂತರ ಹಿಂದುಳಿದವ್ರಿಗೆ, ದಲಿತರಿಗೆ ಹೆಚ್ಚಿನ ಹಣವನ್ನು ಇಟ್ಟು ಅವ್ರಿಗೆ ನ್ಯಾಯ ಕೊಡಬೇಕು ಅನ್ನೋಂಥ ಯೋಚನೆ ಮಾಡಿ ಆರಂಭ ಆಗಿದ್ದು ಹೌದು. ಇದು
ನೀವು ಏನಾದರೂ ಮಾತಾಡ್ಕೊಳ್ಳಿ, ನಮ್ಗೆ ಭಾಷೆ ಬರಲ್ಲ ಅಂತೇಳಿ, ನಮಗೆ ಬದ್ಧತೆ ಇಲ್ಲ ಅಂತೇಳಿ, ನನಗೆ ಈಗಲೂ ಈ ಸ್ಥಾನದಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳಿ ತೊಂದರೆ ಇಲ್ಲ. ಯಾಕಂದರೆ ನನ್ನ ಬದ್ಧತೆ, ನನ್ನ ಭಾಷೆ ನನಗೆ ಗೊತ್ತಿದೆ. ನಿಮಗಿಂತ ನನಗೆ ಹೆಚ್ಚು ಕಾಳಜಿ ಇದೆ ದಲಿತರು ಹಿಂದುಳಿದವ್ರ ಬಗ್ಗೆ.
ಹೇಳಿ.
ನೀವು ಎಲ್ಲೇ ಹೋಗ್ಬೇಕು ಪ್ರಶ್ನೆ ಮಾಡಿ. ಆದರೆ ಈಶ್ವರಪ್ಪನವ್ರು ಮಾಡ್ತಾ ಇರೋದು ಯಡಿಯೂರಪ್ಪನವ್ರ ವಿರುದ್ಧಕ್ಕೆ ನಿಮ್ಮ BJP ಒಳಗಡೆ ಇರ್ತಕ್ಕಂಥ ಒಳ ರಾಜಕಾರಣ.
ನಾನು ಒಂದು ನಿಮಿಷ ತಡ್ರಿ. ಆಯಿತು ಆಯಿತು, ಅದು ಆಯಿತು ತಡ್ರಿ, ಆಯಿತು ಆಯಿತು, ನಾನು ಅಲ್ಲ ಬಂದೆ ತಡ್ರಿ.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೂ ಇದಕ್ಕೆ ಯಾಕೆ ತಲುಕಾಕ್ತೀರಿ? ಸಂಗೊಳ್ಳಿ ರಾಯಣ್ಣ ಒಬ್ಬ ದೇಶಭಕ್ತ
ನೀವು ಹೇಳಿದ್ರಲ್ಲ ನಿಮ್ಗೆ ಹಿಂದುಳಿದವ್ರಿಗೆ ದಲಿತರ ಬಗ್ಗೆ ಬದ್ಧತೆ ಇದೆ ಅನ್ನೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲೇ ಇಲ್ಲ. ಈಗಲೂ ನನಗೆ ಅದರಲ್ಲಿ ಅನುಮಾನನೂ ಇಲ್ಲ, ನಿಮ್ಗೆ ಬದ್ಧತೆ ಇದೆ. ನಾನು ಹೇಳ್ತಾ ಇರೋದು ಪ್ರಶ್ನೆ ಭಾಷೆ ಇದೆಯಲ್ಲ, ಇದು ಇದ್ರ ಬಗ್ಗೆ ಕೇಳಿದ್ದು ನಾನು.
ಅಲ್ಲ.
ಈ ಕೇಳಂತ ಪಾಯಸ ಏನು ಅರ್ಥ ಉಂಟು ಅದಕ್ಕೆ?
ನೀವೇನು ಹೇಳಿದ್ರಿ? ಅಲ್ಲ, ನಾನು ಹೇಳ್ತಿರೋದು ಆಯಿತು, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡು ರಾಜಕಾರಣಕ್ಕಿಲ್ಲ ಅಂದ್ರೆ ಏನು ಮಾಡ್ತೀರಿ ಹೇಳಿ, ಅದಾದ್ರೆ ಹೇಳ್ರಿ.
ಹಾಂ ಹೇಳಿ. ಅದಕ್ಕೆ ಅಂತ ಹೇಳ್ತೀವಿ ಬಂದೆ.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡಿಂದ ಏನು ಮಾಡ್ತೀರಿ?
ಇದು ನಮ್ಮ ಆರಂಭ ಮಾಡಿದ್ದು ನೇರವಾಗಿ ರಾಜಕೀಯ ಮಾಡಬೇಕು, ಯಡಿಯೂರಪ್ಪನವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು.
ಹಿಂದುಳಿದ ದಲಿತರು ಈಶ್ವರಪ್ಪ ಸಿದ್ದರಾಮಯ್ಯ ತರದ ರಾಜಕಾರಣದಲ್ಲಿ ಅಧಿಕಾರಕ್ಕೆ ಬರಲಿ ಅಂತಂದ್ರೆ ನೀವು ಹೋಗ್ಬಿಟ್ಟು ಯಾರ್ದೋ ತಲೆ ಮೇಲೆ ಅವ್ರಿಗೆ ಸವಾರಿ ಮಾಡಕ್ಕೆ, ಅವ್ರ ತಲೆ ಮೇಲೆ ಮೆರವಣಿಗೆ ಮಾಡಕ್ಕೆ ಹೊರಟಿದ್ರಲ್ಲ, ಯಡಿಯೂರಪ್ಪನವ್ರು CM ಮಾಡ್ತೀನಿ ಅಂದ್ರೆ ಹಿಂದುಳಿದ ದಲಿತರು ಯಡಿಯೂರಪ್ಪ CM ಮಾಡಕ್ಕೆ ನಿಮ್ಗೆ ಓಟ್ ಹಾಕ್ಬೇಕಾ?
ಯಾರ ತಲೆ ಮೇಲೆ? ಎರಡು ಬೇರೆ, ಎರಡು ಬೇರೆ. ತಡೀರಿ ತಡೀರಿ, ಆಯಿತು ಆಯ್ತಲ್ಲ, ಪೂರ ಮುಗಿಸ್ಬಿಡಿ ನೀವು, ಆಮೇಲೆ ನಾನು ಕೇಳ್ತೀನಿ.
ಅದಕ್ಕೆ ಹೇಳ್ತಾರ ನಿಮ್ಮಲ್ಲಿ ಕ್ಲಾರಿಟಿ ಇಲ್ಲ, ಈಶ್ವರಪ್ಪನವ್ರು ಕ್ಲಾರಿಟಿ ಇಲ್ಲ. ನೀವು ದಲಿತರು ಹಿಂದುಳಿದ್ರು ಓಟಲ್ಲ. ಈಗ ಸಿದ್ದರಾಮಯ್ಯ ಏನು ಹೇಳಿದ್ರು, ಯಾಕ್ರಿ ಒಬ್ಬ ಕುರುಬ CM ಆಗ್ಬಾರ್ದಾ, ನಾನು ಹಿಂದೆ ಮಾಡ್ತಾರದ್ರೆ ಹೌದು CM ಆಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಶ್ವರಪ್ಪರ ಆ ಧೈರ್ಯನಿಲ್ಲ, ಆ ಶಕ್ತಿನಲ್ಲಿ ನಿಮ್ಗೆ ಹೇಳಕ್ಕೆ.
ಹ್ಞೂ ಆಯಿತಾ
ಸಂಗೊಳ್ಳಿ ರಾಯಣ್ಣನ ಮೇಲೆ ಹೊರಟಿದ್ರಿ, ಸವಾರಿ ಮಾಡ್ತಾ ಇದ್ರಿ, ನೀವು ಹೇಳ್ಬೋದಲ್ವಾ ನಾನು ಯಾಕೆ CM ಆಗ್ಬಾರ್ದು?
ಆಯಿತಾ ಆಯಿತಾ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಾನು ಯಾವುದೇ ಜಾತಿ ಪರವಾಗಿ ನನ್ನ ಜೀವನದಲ್ಲಿ ರಾಜಕಾರಣ ಮಾಡಿಲ್ಲ, ಮಾಡೋಕ್ಕೆ ನನಗೂ ಬಿಡಲಿಲ್ಲ ಅವಾಗ.
ಸಿದ್ದರಾಮಯ್ಯ ಹೇಳ್ತಾರೆ, ಹೇಳ್ಬಿಡ್ತೀನಿ, ನೀವೇ ಹೇಳಿ.
ನಾನು ಮುಗಿದ ಮೇಲೆ ಹೇಳಪ್ಪ, ನಾನು ಮುಗಿದ ಮೇಲೆ ಹೇಳಿ.
ಅವ್ರು ಹೇಳ್ತಾ ಇದಾರೆ ಹಿಂದುಳಿದವರಿಗೆ ದಲಿತರಿಗೆ ಸಣ್ಣ ಸಣ್ಣ ಜಾತಿಯವರು ಮೀಸಲಾತಿ ಕೊಟ್ಟಾಗ ಇದೇ BJP ವಿರೋಧ ಮಾಡಿದ್ರು, ಈಶ್ವರಪ್ಪನವ್ರು ಮೌನವಾಗಿದ್ರು ಅಂತ ಹೇಳ್ತಾರೆ.
ಇದು ನನ್ನ ಈ ಒಂದು ಪ್ರಶ್ನೆ ಕೇಳಿ ಇಲ್ಲ, ಅರ್ಧ ಗಂಟೆ ನೀವು ಪ್ರಶ್ನೆ ಉದ್ದಕ್ಕೆ ಹೇಳ್ಬಿಡಿ, ಅರ್ಧ ನನಗೊಂದು ಪ್ರಶ್ನೆ ಕೇಳಿದ್ರಲ್ಲ ಮುಂಚೆ ನೀವು, ಅದಕ್ಕೆ ಉತ್ತರ ಕೊಡಬೇಕಲ್ಲ ನಾನು, ಅದಕ್ಕೆ ದಯವಿಟ್ಟು ಕೇಳಿ.
ನಿಮ್ಮ ಎಸ್ ಉದ್ರಕ್ಕಲ್ಲ, ನಿಮ್ಗೆ ಉತ್ತರಕ್ಕೆ ಆಯ್ತು, ಹೇಳಿ ಹೇಳಿ, ಎಸ್ ಹೇಳಿ.
ಅದು ಸಿದ್ದರಾಮಯ್ಯ ಏನು ಹೇಳಿದ್ರು ಅದಕ್ಕೂ ಉತ್ತರ ಕೊಡ್ತೀನಿ. ನಾನು ರಾಜಕಾರಣ ಮಾಡ್ತಿರೋದು ಸಿದ್ದರಾಮಯ್ಯಂಗೋ ನಿಮ್ಮಂಥವ್ರಿಗೋ ಹೆದರ್ಕೊಂಡು ಮಾಡಿದ್ರೆ ನಾನು ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ. ನಂದು ಯಾರ್ದು ಮುಲಾಜಿಲ್ಲ ನನಗೆ. ನನ್ನನ್ನು ಏನು ತೀರ್ಮಾನ ಮಾಡಿದ್ದೀನಿ, ನನ್ನ ಸಂಘಟನೆ ನನಗೇನು ಸಂಸ್ಕಾರ ಕೊಟ್ಟಿದೆ ಅದ್ರ ಪ್ರಕಾರ ಹೋಗ್ತಾ ಇದ್ದೀನಿ, ಯಶಸ್ವಿ ಆಗ್ತಾ ಇದ್ದೀನಿ. ನಾನು ಹೇಳಕ್ಕೆ ಕೊಟ್ಟಿರೋದು ಯಡಿಯೂರಪ್ಪನವ್ರನ್ನ ರಾಜ್ಯದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಕೇಂದ್ರದ ನಮ್ಮ ನಾಯಕರು ಹೇಳಿದ ನಂತರ ಒಬ್ಬ BJPಯ ಸಾಮಾನ್ಯ ಕಾರ್ಯಕರ್ತರಾಗಿ ನನ್ನ ಕರ್ತವ್ಯ, ವ್ಯಕ್ತಿ ಪ್ರಶ್ನೆ ಬರಲ್ಲ ಇಲ್ಲಿ, ನಾನೇ ಮುಖ್ಯಮಂತ್ರಿ ಆಗ್ತೀನಿ. ಅರೆ ಕೇಂದ್ರ ನಾನೊಂದು ಶಿಸ್ತಿನ ಪಾರ್ಟಿಲಿರೋದು, ಆ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ ನಂತರ ಇದರಲ್ಲಿ ನಿಮ್ಮ ಶಕ್ತಿ ಇಲ್ವಾ, ನಿಮಗೆ ತಾಕತ್ತಿಲ್ವಾ?
ಅಲ್ಲ ಅಲ್ಲ ಈಶ್ವರಪ್ಪನವರೇ
ಇಲ್ಲ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ ನಂತರ ಕೇಳಪ್ಪ, ಪ್ರಶ್ನೆ ಕೇಳಿದಿರಲ್ಲ, ಪೂರ ಮುಗಿಸಿ.
ಕೇಳಿದ್ರು ಅಲ್ಲ, ನನ್ನ ನೀವು
ರಾಷ್ಟ್ರೀಯ ಅಧ್ಯಕ್ಷರು ಯಡಿಯೂರಪ್ಪ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ನಂತರ ಇಲ್ಲ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಬೇಕಾ?
ಹೌದಲ್ವಾ? ಹೌದಲ್ವಾ? ನಾನು ಕೇಳ, ಹೌದು, ನಿಮ್ಮ ಪಕ್ಷದ ಶಿಸ್ತು, ನೀವು ಯಡಿಯೂರಪ್ಪನವ್ರಿಗಿಂತ ಪಕ್ಷಕ್ಕೆ ನಿಷ್ಠೆಯಿಂದಿರ್ತಕ್ಕಂಥ ಒಬ್ಬ ನಾಯಕ.
ಕೇಳಿ. ಹಾಂ ಹಾಂ ಹಾಂ
ಅವ್ರ ಪಾರ್ಟಿ ಬಿಟ್ಟಾಗ ನೀವು ಬಿಡಲಿಲ್ಲ. CM ಅಂತ ಘೋಷಣೆ ಮಾಡಿದ್ಮೇಲೆ sangoli rayanna brigade ಮಾಡಿ ಅದನ್ನ ಯಾಕೆ ಮಾಡಕ್ಕೆ ಹೊರಟ್ರಿ? ನೀವು ಪಕ್ಷದಲ್ಲೇ ಗುದ್ದಾಡ್ಬೋದಿತ್ತಲ್ಲ.
ಬಂದೆ ಅದಕ್ಕೆ. ಆಯಿತಾ?
ನೀವೇನು ಅಲ್ಲಿ ನಿಮ್ಗೇನು ಸಿಕ್ತು ಕೊನೆಗೆ? ಒಂದು ಹಿಂದುಳಿದ ಮೋರ್ಚಾದ ಪ್ರಭಾರಿ, ಅದಕ್ಕೆ ಇಷ್ಟೊಂದು ಫೈಟ್ ಮಾಡ್ಬೇಕಾಗಿತ್ತಾ ನೀವು?
ನಾನು ಯಾತಕ್ಕೆ ಫೈಟ್ ಮಾಡಿ ಕೇಳಪ್ಪ, ಕೇಳಿ ಸ್ವಲ್ಪ ಕೇಳಿ.
ಹಾಂ,
ಊತು ಪ್ರಶ್ನೆಗಳು ಕೇಳ್ಕೊಂಡು ಹೋದರೆ ಆ ಪ್ರಶ್ನೆಗಳು ಜನಗಳ ಮನಸ್ಸಲ್ಲಿ ಹಂಗೆ ಉಳಿಯುತ್ತೆ.
ಅಲ್ಲಿ ಜನಕ್ಕೆ ಅರ್ಥ ಆಗ್ಬೇಕಲ್ಲ.
ಆ ಹೆಂಗೆ ಬರೀ ಉದ್ದ ಕೇಳ್ಕೊಂಡು ಹೋಗೋದಾ?
ನೀ ಈಶ್ವರಪ್ಪನವ್ರದ್ದು ಹೆಂಗಂತಂದ್ರೆ, ನಿಮ್ಮ ಸಲುವಾಗಿ ರಾಜಕಾರಣ ಮಾಡೋದ, ಅವ್ರ ಸಲುವಾಗಿ ಮಾಡೋಕೆ ನಾವೇನು ರಾಜಕಾರಣ ಮಾಡ್ತಾಯಿಲ್ಲ ಸ್ವಾಮಿ.
ಹಾಂ, ನೀವು ಅದೇ ಮಾಡ್ತಿರೋದು ಇಲ್ಲಿ ಕೂತ್ಕೊಂಡೀಗ.
ನಾವು ಬಿಸಾಕ್ಬಿಟ್ಟು ಹಳ್ಳಿಗೆ ಹೋಗ್ಬಿಟ್ಟಿದ್ವಿ ನಾವು.
ಎಲ್ಲಿ ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ?
ಯಾರಿಂದ ನನಗೆ ಏನಾಗಬೇಕಲ್ಲ, ಯಾರ ಮನೇಲಿ ಒಂದು ಕಾಫಿನೂ ಕುಡ್ದಿಲ್ಲ ನಾನು. ಬೇಕಾ ತನಿಖೆ ಮಾಡಿಸ್ರಿ ನಿಮ್ಮ ಸರ್ಕಾರದ.
ನನಗೆ ಅವಶ್ಯ, ನಾನು ಅದ್ರ ಬಗ್ಗೆ ಆಪಾದನೆ ಮಾಡಿಲ್ಲ.
ನೀವು ಇಲ್ಲ ಅಲ್ಲಿ ಹೇಳ್ತಾರೆ ಅದು ವೈಯಕ್ತಿಕವಾಗಿ ನಿಮ್ಗೆ ನನ್ನ ಮೇಲೆ ನಾವು ಏನಾದ್ರು ಬೇರೆ ಏನಾದ್ರು ಉದ್ದೇಶ ಇದ್ದರೆ ನಿಮ್ಮದೇ ಸರ್ಕಾರ ಇದೆ, ನೀವೇ ತನಿಖೆ ಮಾಡಿಸಿ.
ನಾನು ಆಪಾದನೆ ಮಾಡಿದ್ನಾ? ಅರೇ ಈಗ ನಾನು ಎಲ್ರಿ ನಿಮ್ಮ ಸುದ್ದಿಗಾರ ಬಂದಿದ್ದೀನೇನ್ರಿ?
ನಾನು ಹೇಳ್ತ ಪ್ರಶ್ನೆ ಇರೋದು ಅಲ್ಲಿ ಅಲ್ಲ, ನಾನು ಹೇಳ್ತಾರೋದು ನೀವು ರಾಜಕಾರಣ ಮಾಡ್ತಾ ಇದ್ರಿ, ಅವ್ರಿಗೆ ರಾಜಕಾರಣ ಅಲ್ಲ, ನಾನು ಹೇಳ್ತಾರೆ ನೀವು ರಾಜಕಾರಣ ಅಂದ್ರೆ ನಮಗೆ ರಾಜಕಾರಣ.
ನೀವು ಭ್ರಷ್ಟ ಅಂತ ಹೇಳಿದ್ನಾ? ನೀವು ಭ್ರಷ್ಟ ಅಂತ ಹೇಳಿದ್ನ ನಾನು? ಮತ್ತೆ ಯಾಕೆ ಮಾತಾಡ್ತಿದ್ದೀರಿ?
ನಾನು ಹೇಳ್ತಾರೋದು ಈಶ್ವರಪ್ಪನವರ ವಿಚಾರದಲ್ಲಿ ಇವತ್ತು ಅನುಮಾನಗಳಿದ್ದಿದ್ದಾವೆ ಅಲ್ವಾ?
ಹಾಂ ಹ್ಞೂ ಹ್ಞೂ
ನೀವು ಸಂಘಟನೆ ಮಾಡ್ತಾರೆ, ಜನ ಸೇರಿದ್ರು, ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ನಾವು ನಿಜವಾಗ್ಲೂ ಕೂಡ ಎಷ್ಟೋ ಸಲ ನಾವು ಚರ್ಚೆ ಮಾಡಿದ್ವಿ, ಈಶ್ವರಪ್ಪ ನಿಜವಾಗ್ಲೂ ಈಗಲಾದರೂ ಒಂದು ಹಿಂದುಳಿದ ದಲಿತರ ಕಾಸು ತೊಗೊಂಡು ಒಬ್ಬ ನಾಯಕ ಆಗಿ ಹೊರಟಿದ್ದಾರೆ, ಹೋಗಿ ಹೋಗಿ ಯಡಿಯೂರಪ್ಪನವ್ರು CM ಮಾಡ್ತೀನಿ ಅಂತ ಹೊರಟಿದಾರಲ್ಲ, ಈ ಸಮುದಾಯಗಳು ಯಾಕೆ ವಂಚನೆ ಮಾಡ್ತಾ ಇದ್ದಾರೆ ಅಂತ ಅನುಮಾನ.
ಹ್ಞೂ ಆಯಿತಾ? ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಯಡಿಯೂರಪ್ಪನವರು ಮೂರು ಜನ BJP ಮುಖ್ಯಮಂತ್ರಿಗಳಾಗಿದ್ದರು. ಅವ್ರು ನಾನು ಲಿಂಗಾಯತಗಳು, ನಾನು ಒಕ್ಕಲಿಗ ಅಂತ ಅಂದ್ಕೊಂಡು ಅದೇ ಜಾತಿಗಳಿಗೆ ಸೀಮಿತವಾಗಿ ಮಾಡಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಡಬೇಕು ಅಂತಂದ್ಕೊಂಡು ಮಾಡಿದಂಥ ವ್ಯಕ್ತಿಗಳಲ್ಲಿ ಈ ಮೂರು ಜನ ಸೇರ್ತಾರೆ. ಅವರು BJPಯ ಮುಖ್ಯಮಂತ್ರಿಗಳು, ಜಾತಿ ಮುಖ್ಯಮಂತ್ರಿಗಳಲ್ಲ. ಅನುಭವಿ ರಾಜಕಾರಣಿ ಅಂತ ಅಂದ್ಕೊಂಡು ಅವರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದಾಗ ಇಲ್ಲ ಇಲ್ಲ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳೋಕ್ಕಾಗತ್ತೇನು? ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಮ್ಮ ಸರ್ಕಾರ ಮಾಡ್ತೀವಿ.
ಎಸ್, ಈಶ್ವರಪ್ಪ ಜೊತೆ ಇನ್ನಷ್ಟು ವಿಷಯ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಬ್ರೇಕ್. ಆಮೇಲೆ ನಿಮ್ಮ ಕೋರ್ ಕಮಿಟಿ ನೀವು ಕೆಲವೊಂದು ಬೇಡಿಕೆ ಇಟ್ಟಿದ್ರಿ. ಇವತ್ತು ನಿನ್ನೆ ಕೆಲವು ನಾಯಕರು ಅವರು ಏನು ಹೇಳಿದ್ದಾರೆ, sangoli rayanna ಬ್ರಿಗೇಡ್ಗೂ ನಮಗೂ ಸಂಬಂಧ ಇಲ್ಲ, ನಮ್ಮದೇ ಆದಂಥ ಕೆಲವು ಬೇಡಿಕೆಗಳಿದ್ದಾವೆ. ಯಡಿಯೂರಪ್ಪನವರು ಏನು ಹೇಳಿದ್ರು ಆರಂಭದಲ್ಲಿ, ನಮ್ಮಲ್ಲಿ ಹಿಂದುಳಿದ ಮೋರ್ಚಾನೇ ಇದೆ, ಅದಕ್ಕೆ ಪುಟ್ಟಸ್ವಾಮಿ ಅಧ್ಯಕ್ಷರಿದ್ದಾರೆ, SC Morcha ಇದೆ, ST Morcha ಇದೆ, ಇಲ್ಲೇ ಇದ್ಕೊಂಡು ಅವ್ರು ನಮ್ಗೆ ಗೈಡ್ ಮಾಡ್ಬೋದಿತ್ತು. ಅದು ಇಷ್ಟಾಗಿ ದೊಡ್ಡದು ಮಾಡಕ್ಕೆ ಹೋದ್ರು.
ಕರೆಕ್ಟ್. 200 ಆಯ್ತಪ್ಪ, ಆಯಿತು.
ಪುಟ್ಟಸ್ವಾಮಿನೇ ಹೇಳಿದ್ದಾರೆ, ನನಗೆ ಬೇಡ, ನಾನು ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತಿದ್ದೆ.
ಅವ್ರು ಬಿಟ್ಕೊಡೋದು ಬಿಟ್ಕೊಡದೇ ಇರೋದ್ರ ಬಗ್ಗೆ ಚರ್ಚೆ ಅಲ್ಲ ಇಲ್ಲಿ. ನಿಜ, OBC Morcha BJPಲಿ ಇದೆ, SC Morcha ಇದೆ, ಎಲ್ಲ ಮೋರ್ಚಾಗಳಿದೆ. ಇಲ್ಲಿ ಯಾರ್ಯಾರು ಬಂದಿದ್ದಾರೆ? ಅನೇಕರು BJPಗೆ ಸಂಬಂಧವೇ ಇಲ್ದಿದ್ದವ್ರು ಬರ್ತಾ ಇದ್ದಾರೆ, ಸಾಧು ಸಂತರು ಬರ್ತಾ ಇದ್ದಾರೆ. ಯಾಕೆ ಬರ್ತಾರೆ ಅವರೆಲ್ಲ? ಇದು ಈ ತಡೀರಿ ತಡೀರಿ,
ಮತ್ತು ನಂದಗಡ ಸಮಾವೇಶಕ್ಕೆ ಯಾಕೆ ಬರಲಿಲ್ಲ? ನಿಮ್ಮ ಕಾಗಿನೆಲೆ ಸ್ವಾಮೀಜಿ ಬರಲಿಲ್ಲ, ಉಪ್ಪಾರ ಸ್ವಾಮೀಜಿ ಬರಲಿಲ್ಲ, ಮಾದಾರ್ ಚೆನ್ನೈ ಸ್ವಾಮೀಜಿ ಬರಲಿಲ್ಲ,
ಆಯಿತಾ? ಸ್ವಲ್ಪ ಪೂರ ಕೇಳ್ರಿ. ಅನೇಕ ಸ್ವಾಮಿ ಮೂರೇ ಹೆಸರು ಹೇಳ್ರಿ, ಇನ್ನೂ 10 ಜನ ಬಂದಿದ್ದರು, ಇನ್ನು 10 ಜನ ಬಂದಿದ್ದು, ಕೆಲವರು ಬಂದಿಲ್ಲ, ಕೆಲವರು ಬರ್ತಾರೆ.
ಪಂಚಮಸಾಲಿ ಸ್ವಾಮೀಜಿ ಬರಲಿಲ್ಲ.
ನಾವು 50 ಲಕ್ಷ ಜನ ಸೇರಬೇಕು ಅಂತ ಅಂದ್ಕೊಂಡಿರ್ತೀವಿ, 2-3 ಲಕ್ಷ ಜನ ಬಂದು ಸೇರ್ತಾರೆ. ಯಾಕೆ ಅವ್ರು ಬರಲಿಲ್ಲ? ಅವರವರು ಸ್ವತಂತ್ರ ಇರುತ್ತೆ.
ಅಲ್ಲಿ ನೀವು ಹೇಳಿದ್ರಿ, ನಾವು ನಮ್ಗೆ ಗೊತ್ತು, ನೀವೇ ಹೇಳಿದ್ರಿ.
ಕೆಲವು ಸ್ವಾಮಿಗಳು ಒಂದೇ ಪರ್ಟಿಕ್ಯುಲರ್ ಸ್ವಾಮಿಗಳು ಇಂಥವರೇ ಬರಬೇಕು ನಮ್ಮ ಉದ್ದೇಶ ಅಲ್ಲ. ಮಾದಾರ ಚೆನ್ನಯ್ಯ ಸ್ವಾಮಿ ನಂದ ಕಡೆಗೆ ಬಂದಿದ್ರು, ಯಾಕೆ ಬಂದಿದ್ರು ಅಂತ ನೀವು ಕೇಳಿದ್ರೆ ನಾನೇ ಉತ್ತರ ಕೊಡಲಿ.
ನೀವು ಯಾರ್ಯಾರು ಸಿಟ್ಟು ನಮ್ಮ ಮೇಲೆ ಆಗ್ತದ್ರಿ?
ನಿಮ್ಮ ಮೇಲೆ ಸಿಟ್ಟಲ್ಲ, ನೀವು ಕೇಳೋ ಪ್ರಶ್ನೆ ಹೆಂಗಿದೆ ಅಂತಂದರೆ, ನಮ್ಮ ಆಸೆ ಅವರೆಲ್ಲರೂ ಬರಬೇಕು.
ನಿಮ್ಮ ಹೊಟ್ಟೆಗೆ ಹುಣ್ಣು ಇದೆಯೋ ಇಲ್ಲೋ ಹೇಳಿ?
ಯಾಕೆ?
ಹುಣ್ಣು ನಿವಾರಣೆ ಆಗಿದೆಯಾ?
ಯಾವ ಹುಣ್ಣು?
ನಿಮ್ಮ ಒಳಗಡೆ ನೋವಿಲ್ಲ?
ಯಾಕೆ?
ಯಾವುದಿಲ್ಲ, ಯಾವ ನೋವಿಲ್ಲ?
ಯಾವ ಬಗ್ಗೆ ಬೇಕು ರೀ?
ನಿಮ್ಮ ಒಳಗಡೆ ಆಗಿರುವಂಥ ಬೆಳವಣಿಗೆಗಳು ಇತ್ತೀಚೆಗೆ ಯಾವಿಲ್ಲ.
ಭಾರತೀಯ ಜನತಾ ಪಾರ್ಟಿ ಒಳಗೆ ಬಂದೆ, ಒಂದು ಪ್ರಶ್ನೆ ಕೇಳಿದ್ರೆ ಮುಗಿಸ್ತೀನಿ ಮುಂಚೆ. OBC Morcha ಕೆಳಗಡೆ ಯಾಕೆ ಮಾಡ್ಬೇಕು ಮಾಡಲಿಲ್ಲ ಅಂತ ಕೇಳಿದ್ರಲ್ಲ, ಅದನ್ನು ಮುಗಿಸ್ತೀನಿ. ಆಮೇಲೆ ಹೊಟ್ಟೆ ಉಂಡೆ ಬರ್ತೀನಿ. ನಿಮ್ಮ ಹೊಟ್ಟೆ ಉಂಡೆ ಏನಿದೆ, ನನ್ನ ಹೊಟ್ಟೆ ಉಂಡೆ ಏನಿದೆ, ಆಮೇಲೆ ಬರ್ತೀನಿ ನಾನು. OBC ಮೋರ್ಚಾಕ್ಕೆ BJPಯ ಬ್ಯಾನರು, BJP ಧ್ವಜ, ವೇದಿಕೆ BJPದು, ಸ್ವಾಮಿಗಳು ಬಂದು ನಿಂತ್ಕೊಂಡಕ್ಕೆ ಬರುತ್ತಾ? ಬರೋಕ್ಕಾಗಲ್ಲ. ಅನೇಕ ಸಂಘಟನೆಗಳು, ದಲಿತ ಸಂಘಟನೆ ಸಂಬಂಧಗಳು, ಬೋವಿ ಸಮಾಜದವರು, ಬಣಜಾರ್ ಸಮಾಜದವರು, ಇಡೀ ರಾಜ್ಯ ರಾಜ್ಯ ಸಮಿತಿಯವರನ್ನೇ ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳ್ತೀವಿ. ಅವ್ರು ಯಾರು BJP ಅಲ್ಲ. OBC ಮೋರ್ಚಾಕ್ಕೆ ಆ ಸ್ವಾಮಿಗಳು ಬರಲ್ಲ. ವಿಶ್ವಾಸದಲ್ಲಿ sangoli rayanna brigade ಬೆಳೀತಾ ಇದೆ
ಅಂದರೆ HMT ಟ್ರ್ಯಾಕ್ಟರ್ಗೆ ಟಿಲ್ಲರ್ ಇದ್ದಂಗೆ ಈಗ ಅದು Sangolli Rayanna brigade.
ಅನ್ಬೋದು, ತಪ್ಪಿಲ್ಲ, ತಪ್ಪಿಲ್ಲ.
ಸೊ ಡ್ರೈವರು ಫಿಕ್ಸ್ ಆಗೋಗ್ಬಿಟ್ಟಿದೆ, ಯಡಿಯೂರಪ್ಪ ಡ್ರೈವರು.
BJPನೇ. ಸಂಗೊಳ್ಳಿ ಯಡಿಯೂರಪ್ಪ ಮುಖ್ಯಮಂತ್ರಿ ಅಭ್ಯರ್ಥಿ, ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಟ್ರ್ಯಾಕ್ಟ್ರು ಬೆಸ್ಟ್ ಟ್ರ್ಯಾಕ್ಟ್ರ್ ಇದೆ, ಮಿಷಿನರಿ ಹೈ ಕ್ಲಾಸ್ ಇದೆ. ಆ ದಲಿತರಿಗೆ, ಹಿಂದುಳಿದವರಿಗೆ ಎಲ್ಲರಿಗೂ ಕೂಡ ನೀವು ನಮ್ಮ ಜೊತೆ ಬನ್ನಿ ಅಂತ ಕರಿತಿದ್ದೀವಿ. ಟ್ರೈಲರಾಗಿ ಅವರೆಲ್ಲ ಬರ್ತಾ ಇದ್ದಾರೆ.
ಬಟ್ ಒಂದು ಹೇಳ್ತೀನಿ, ನೀವು ಸಿಟ್ಟು ಮಾಡ್ಕೊಂಡ್ರೆ ತೊಂದರೆ ಇಲ್ಲ.
ಹಾಂ
ಡ್ರೈವರು ಟ್ರ್ಯಾಕ್ಟ್ರು ಮುಂದಿರುತ್ತೆ, ಟ್ರಿಲ್ಲರ್ ಒಂದೊಂದ್ಸಲ ಎಬ್ಬಿಸ್ಬಿಡ್ತೀರಿ ಅಂತ, ಹಿಂಗೆ ಎಬ್ಬಿಸ್ಬಿಡ್ತೀರಿ ಅಂತ ಆ ಡ್ರೈವರಿಗೆ ಭಯ.
ಹಾಂ ಏನು ನೀವು ಅನ್ಕೊಳ್ಳಿ, ನಿಮ್ಮ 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 ಭ್ರಮೆ, ನಿಮ್ಮ ಭ್ರಮೆ.
ಭ್ರಮೆ ಇಲ್ಲ, ನಿಮ್ಮ ಕಾರ್ಯಕರ್ತರು ಮಾತಾಡ್ತಾ ಇದಾರೆ.
ನಮ್ಮ ನಂಬಿಕೆ, ನಮ್ಮ ಯಾವ ಕಾರ್ಯಕರ್ತರು
ನೀವು ನಂದಗಡದ ಸಮಾವೇಶ ಮಾಡಿ ಬಂದ ನಂತರ ನೀವು ಒಂದ್ಸಲ ಎದೆ ಮುಟ್ಕೊಂಡು ಹೋಗಿ ನೀವು ಮಾತಾಡಿ, ಕಾರ್ಯಕರ್ತರು ಏನು ಮಾತಾಡ್ತಾ ಇದಾರೆ ಅಂತ.
ಹಾಂ ಹಾಂ
ನನಗೆ ಇನ್ನೂ 10 ಸಲ ಬೈದ್ರು ಏನು ತೊಂದರೆ ಇಲ್ಲ, ನಾನು ರೆಡಿ ಇದ್ದೀನಿ.
ಅದೇ ಕಾರ್ಯಕರ್ತರು ತಡೀರಿ, ಅದೇ ಕಾರ್ಯಕರ್ತರು ಕೂಡಲ ಸಂಗಮದಲ್ಲಿ ಓಡಾಟ ಮಾಡಿ ಹೆಂಗೆ ಲಕ್ಷಾಂತರ ಹೆಂಗೆ ಸೇರಿಸಿದ್ರು?
ಯಾಕಂದ್ರೆ ನಾನು ಅವ್ರ ಪರವಾಗಿದ್ದೀನಿ. ಈಗ ಅವ್ರನ್ನ ಕೇಳಿ, ನೀವು ಹೋಗಿ ನಿಮ್ಮ ಸಮಾವೇಶ ಬಂದವ್ರನ್ನ ಕೇಳಿ, ನಿಮ್ಮ ಬೇಕಾದ್ರೆ ನಿಮ್ಮ ಕಾರ್ಯಕರ್ತರು ಕಳಿಸಿ, ಸಮಾವೇಶ ಆದಮೇಲೆ ಏನಾಗ್ತಾ ಇದೆ, sangoli rayanna brigade ಏನು ಮುಂದೆ ಯಾವ ಥರ, ಎಸ್ ಅದನ್ನೇ ಕೇಳ್ತಾರೆ ನಾನು.
ಏನು ಕೇಳ್ತೀರಿ? ಖುಷಿ ಪಟ್ಟ್ಯಾರ ಎಲ್ರೂ. ಏನಂತ? ಹಾಂ, ಏನಾಗ್ತಾ ಇದೆ ಇವತ್ತು? ಅದಕ್ಕೆ ಸೇರ್ತಾ ಇದ್ದೀವಿ ನೋಡಿ. ಇವ್ರೇ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ದೇಶ ರಕ್ಷಣೆ ಮಾಡ್ತೇವೆ, ಧರ್ಮ ರಕ್ಷಣೆ ಮಾಡ್ತೇವೆ, ದಲಿತರಿಗೆ, ಹಿಂದುಳಿದವರಿಗೆ, ಬಡವರಿಗೆ ನ್ಯಾಯ ಕೊಡ್ತೇವೆ. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ಯಡಿಯೂರಪ್ಪನವರು ಬ್ರಿಗೇಡ್ ಬೇಡ ಅಂತ ಹೇಳಿದರು. ನಾನು ಇವರು ಒಟ್ಟಿಗೆ ಹೋದ್ವಿ. ಬ್ರಿಗೇಡ್ ಬೇಕು, ಯಾಕೆ ಬೇಕು ಅಂತ ಅವ್ರ ಹತ್ರ ಮಾತಾಡಿದ್ದೀನಿ. ಇವತ್ತು ಚರ್ಚೆ ಮಾಡ್ತಾ ಇದೀವಿ ನಾವು, ತೀರ್ಮಾನ ಮಾಡ್ತೀವಿ ಇವತ್ತು.
ಅಂದರೆ ನಿಮ್ಮ sangoli rayanna brigade ಇವತ್ತು ರಾಜ್ಯ ಸರ್ಕಾರದ ವಿರುದ್ಧನೂ ಹೋರಾಟ ಮಾಡುತ್ತೆ, ಕೇಂದ್ರ ಸರ್ಕಾರದ ವಿರುದ್ಧನೂ ಹೋರಾಟ ಮಾಡುತ್ತೆ.
ಕರ್ನಾಟಕ ರಾಜ್ಯದಲ್ಲಿ BJP ಸರ್ಕಾರ ಬಂದರೆ ಅಲ್ಲಿ ಆಗಲಿಲ್ಲ, ದಲಿತರಿಗೆ ಹಿಂದುಳಿದವರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಅವ್ರ ವಿರುದ್ಧನೂ ಹೋರಾಟ ಮಾಡುತ್ತೆ.
ಆದರೆ ಕಾಂಪ್ರಮೈಸ್ ಆಗಲ್ಲ.
No compromise.
ಈಗ ಅಹಿಂದಾದ ವಿಚಾರಕ್ಕೆ ಬಂದಾಗ ಭಾಳಷ್ಟು ಜನ ಹೇಳ್ತಾರೆ, ಈಶ್ವರಪ್ಪನವರು ಅನೇಕ ಬಾರಿ ಕರೆದಿದ್ದೀವಿ, ಅವ್ರು ಬರ್ತಾನೆ ಇರಲಿಲ್ಲ. ಮೊನ್ನೆ ನಿಮ್ಮ ಕುರುಬ ಸಂಘದ ಮುಖಂಡರು ಹೇಳ್ತಾರೆ, ನಾವು ಕರೆದಾಗ ಬರಲಿಲ್ಲ, ನಮ್ಮ ಸಂಘ ಉಳಿಸಲಿ. ಸಿದ್ದರಾಮಯ್ಯ ಓಪನ್ ಆಗಿ ಹೇಳ್ತಾರೆ, ನೀವು ಅಲ್ಲಿ ಸಮಾವೇಶ ಮಾಡ್ತಾರೆ ದೊಡ್ಡದು. ಇವೆಲ್ಲ ಮಾಡಿದ್ದು ಯಾರು? ಇವ್ರು ಹೇಳ್ತಾರೆ ನಾವು ಮಠಕ್ಕೆ ದುಡ್ಡು ಕೊಟ್ಟೆ ದುಡ್ಡು ಕೊಟ್ಟು ಅದನ್ನೇ ಹೇಳ್ಕೊತಾ ಇದ್ದಾರೆ.
ಕನಕದಾಸರ ಜಯಂತಿ ರಜಾ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯನ, ವಾಲ್ಮೀಕಿ ಜಯಂತಿ ಘೋಷಣೆ ಮಾಡಿ ಸಿದ್ದರಾಮಯ್ಯನ. ಇವ್ರು ಮಾಡಿದ್ದೇನು? ಕನಕದಾಸ ಹೆಸರು, ವಾಲ್ಮೀಕಿ ಹೆಸರು, ಸಂಗೊಳ್ಳಿ ರಾಯಣ್ಣ ಹೆಸರು ಇಡೀ ರಾಜಕಾರಣದಲ್ಲಿ ಬೆಳೆಸ್ಕೊಂತ ಬಂದರು. ಮಾಡಿದ್ದೇನು? ಅವನ್ನೆಲ್ಲ ಮರೆತರು. ಮುಖ್ಯಮಂತ್ರಿ ಆದ ನಂತರ ಟಿಪ್ಪು ಸುಲ್ತಾನ್ ಒಬ್ಬರೇ ಅವ್ರು ನೆನಪಾಗಿತ್ತು. ಎಚ್ ವಿಶ್ವನಾಥ್ ಮಾಜಿ ಮಂತ್ರಿಗಳು, ಅವರು ಭೇಟಿ ಮಾಡಿದೆ ನಾನು. ಯಾಕಂಗೆ ಸಿದ್ದರಾಮಯ್ಯ ಸುಳ್ಳು ಹೇಳ್ತೀಯಾರಪ್ಪ, ನೀವು ಬರಲಿಲ್ವಾ? ಯಾರು? ವಿಶ್ವನಾಥ್ ಹೇಳಿದ್. ನನಗೆ ಸಿದ್ದರಾಮಯ್ಯನ ಪ್ರಶ್ನೆಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಈಗ ಆಗ್ಲಿಂದನೂ ನಾನು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ ಬಂದಿದ್ದೀನಿ. ಆದರೆ ನನ್ನ ಉದ್ದೇಶ ಹಿಂದುತ್ವವೇ. ಹಿಂದುತ್ವದಲ್ಲಿ ಆ ದಲಿತರು ಹಿಂದುಳಿದವರು ಇದ್ದೇ ಇರ್ತಾರೆ. ಓ, ಇವರೆಲ್ಲ ನನ್ನ ಕೈ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾದ ತಕ್ಷಣ ಇದ್ದಕ್ಕಿದ್ದಾಗೆ ಕಾಗಿನಲ್ಲಿ ನೆನಪಾಯ್ತು ಅವರಿಗೆ.
ಎದುರಿದ್ದಾರೆ.
ಘೋಷಣೆ ಭರವಸೆಗೆ ಕಾಂಗ್ರೆಸ್ನವ್ರು ನಿಸ್ಸೀಮರು. ನಾವು ಪ್ರಯತ್ನ ಮಾಡ್ತಾ ಇದ್ದೀನ, ನಾನು ಭ್ರಮೆನಿಲ್ಲ. ಎಲ್ಲರೂ ಕೂಡ ನಾನು ಆ ಗುಡಿಸಲಿನ ಒಂದೇ ಸರಿ ಮಹಲ್ ಕಟ್ಬಿಡ್ತೀನಿ ನಂಬಿಕೆ ಇಲ್ಲ.
ಯಡಿಯೂರಪ್ಪ ಈಶ್ವರಪ್ಪ ನಾಯಕತ್ವದಲ್ಲಿ ಪಕ್ಷ ಚುನಾವಣೆಗೆ ಹೋಗಬೇಕು ಅನ್ನುವಂಥದ್ದು ಏನಾದರೂ ಆಸೆ ಇದೆಯಾ ಅಂತ ಒಂದು ಮೆಸೇಜ್ ಪಾಸ್ ಮಾಡಬೇಕು ರಾಜ್ಯ ಜನಕ್ಕೆ, ಆ ಥರದ ಒಳಗಡೆ ಏನಾದರೂ ಇದೆಯಾ ಅಂತ
ಇಲ್ಲ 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 ಇಲ್ಲ, ಬಿಲ್ಕುಲ್ ಇಲ್ಲ. ಪ್ರಾಮಾಣಿಕ ಪ್ರಾಕ್ಟಿಕಲ್ ಇಟ್ಟರು. ಇವಾಗಿನ ಪರಿಸ್ಥಿತಿ ಏನ್ರಿ? ನೀವು ಜಾತಿ ರಾಜಕಾರಣ ಬಿಟ್ಟಿಲ್ಲ ಅಂತ ನೀವೇ ಹೇಳಿದ್ರಿ, ಒಪ್ಕೊಂಡೆ.
ನಾನು ಹೇಳ್ಬಿಡ್ತೀನಿ, ನಿಮ್ಮ ಪಕ್ಷದ ಹೇಳ್ಬಿಡ್ತೀನಿ.
ಹೇಳಿ
ಸದಾನಂದ ಗೌಡರು CM ಇಳಿಸುವಾಗ ಒಕ್ಕಲಿಗರು ಬೀದಿ ಇಳಿಲಿಲ್ವಾ?
ಹೇಳಿದ್ರು, ಬಂದರು.
ಮಠಾಧೀಶ ಬರಲಿಲ್ವಾ? ಮತ್ತು BJPಲಿ ಜಾತಿ ರಾಜಕಾರಣ ಆಗಲಿಲ್ವಾ?
ನೋ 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 ನೋ, ಅದಕ್ಕೆ ನಾನು ಹೇಳ್ತಾ ಇರೋದು.
ಈಗ ಯಡಿಯೂರಪ್ಪನವ್ರು ಜೈಲಿಗೆ ಹೋದಾಗ ಲಿಂಗಾಯತ್ ಮಠಾಧೀಶರು ಟೌನ್ ಹಾಲ್ ಮುಂದೆ ಧರಣಿ ಮಾಡಲಿಲ್ವಾ?
ಬಂದರು ಬಂದರು, ಹೌದು.
ಅದು ಜಾತಿ ರಾಜಕಾರಣ ಅಲ್ವಾ? ಅದಕ್ಕೆ ಹೇಳ್ತಾರೆ ಈಶ್ವರಪ್ಪನ ಧೈರ್ಯ ಇಲ್ಲ. ಹೌದು, ನಾನೊಬ್ಬ ಹಿಂದುಳಿದ ಅಂತ ಹೇಳ್ಕೊಳಕ್ಕೆ, ಹಿಂದುಳಿದ ಅಂತ ಹೇಳ್ಕೊಳಕ್ಕೆ ನಿಮ್ಗೆ ಧೈರ್ಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡಿ, ಅರ್ಥ ಆಯಿತು, ಅರ್ಥ ಆಯಿತು, ಅದು ಹೇಳ್ತೀನಿ ನಾನು.
ನಾನು ಹೇಳ್ತಾ ಇರೋದು ನೇರವಾಗಿ ಹೇಳ್ತಾ ಇದ್ದೀನಿ,
ಲಿಂಗಾಯತ್ ಸಮಾಜದ ಸ್ವಾಮಿಗಳೆಲ್ಲ ಬೀದಿ ಬಂದರು, ಒಕ್ಕಲಿಗ ಸಮಾಜ ಸ್ವಾಮಿಗಳೆಲ್ಲ ಬೀದಿ ಬಂದರು ಅಂತಂದರೆ ಅವ್ರು BJP ರಾಜಕಾರಣ ಅಲ್ಲ ಅದು. ಅವರ ಸಮಾಜದ ವ್ಯಕ್ತಿಗೆ ಅನ್ಯಾಯ ಆಯಿತು ಅಂತ ಬಂದರು. ಅವರೆಲ್ಲ BJP ರೇನು ಸ್ವಾಮೀಜಿ ಇರಲ್ಲ? ಅಲ್ಲಲ್ಲ ಅಲ್ಲ ಅಲ್ಲ, ಅವರು ಅಲ್ಲ, ನಾನು ಆ ಸ್ವಾಮೀಜಿಯವರು
ಅದು ಹೇಳ್ಬೋದಿತ್ತಲ್ವಾ? ಈಗ ನೀವೇ ಹೇಳ್ತಾರೆ ಅದನ್ನು, ನಮ್ಗೆ BJP ಬರ್ತಾ ಇಲ್ಲ, ಸಂಗೊಳ್ಳಿ ರಾಯಣ್ಣಕ್ಕೆ ಬರ್ತಾ ಇದ್ದಾರೆ ದಲಿತರು ಹಿಂದುಳಿದವರು ಸ್ವಾಮೀಜಿಗಳು ಅಂತ,
ಹೌದ್ರಿ, BJP ಬ್ಯಾನರ್ಗೆ ನಾನು ಕರೀತಿಲ್ಲ ಅವ್ರನ್ನ, ಬರೋದು ಇಲ್ಲ ಅವರು. ಅವರಲ್ಲಿ ಬಂದಿದ್ದು ಅವರ ಸಮಾಜದ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗಿದೆ, ತಪ್ಪಲ್ಲ, ಬಂದರು ಅವರು. ಈಗ ಉದಾಹರಣೆಗೆ ಮೊನ್ನೆ ಕಾಗಿನೆಲೆ ಸ್ವಾಮೀಜಿಯವರು ಈ ತಿಂತಿಣಿನಲ್ಲಿ ಒಂದು ದೊಡ್ಡ ಸಮಾವೇಶ, ಕುರುಬರು ಸಮಾವೇಶ, ಅದೇಪ್ಪ, ನಾನು ಹೇಳಕ್ಕೆ ಅದನ್ನೇ ನಾನು ಹೇಳಕ್ಕೆ ಕೊಟ್ಟಿರೋದು.
ಕಂಬಳಿ ಕೈ ಹಾಕ್ಬೇಡ ಅದು ಅದು ಅದು
ಕಂಬಳಿಗೆ ಕೈ ಹಾಕಬೇಡಿ, ಈಶ್ವರಪ್ಪನ ಹಿಂದೆ 85 ಲಕ್ಷ ಕುರುಬರಿದ್ದಾರೆ. ಸ್ವಾಮೀಜಿ BJPನ? ಯಡಿಯೂರಪ್ಪನ ಮೇಲೆ ಪ್ರೀತಿ ಯಡಿಯೂರಪ್ಪನ ಸಮಾಜ, ಸದಾನಂದ ಗೌಡ್ರ ಮೇಲೆ ಪ್ರೀತಿ ಆ ಮಠಾಧೀಶರು, ಈಶ್ವರಪ್ಪನ ಮೇಲೆ ಪ್ರೀತಿ ಕಾಗಿನೆಲೆ ಸ್ವಾಮೀಜಿಯವರು.
ಒಪ್ಕೊಂಡ್ರಲ್ಲ
ಹಂಗಂದ ತಕ್ಷಣ ಅವ್ರು ಯಾರು ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ಅಲ್ಲ, ನೇರ BJP ಬರಕ್ಕೆ ಬರಲ್ಲ ಅವರು. ಅವ್ರಿಗೆ ಅವರು ಅವ್ರವ್ರ ಸಮಾಜದಲ್ಲಿ ಜಾಗೃತಿ ಆಗಬೇಕು, ಇಷ್ಟ ಅವ್ರದ್ದು.
ಈಶ್ವರಪ್ಪನವರೇ. ವೀರಶೈವ ಸಮಾಜ ಆದಾಗ ಯಡಿಯೂರಪ್ಪನೂ ಹೋಗ್ತಾನೆ, ಶಾಮನೂರು ಶಿವಶಂಕರಪ್ಪ ಹೋಗ್ತಾರೆ.
ಹೌದು
ಒಕ್ಕಲಿಗರ ಸಮಾಜ ಆದಾಗ ದೇವೇಗೌಡರು, s m krishna ಎಲ್ಲರೂ, ಈ ಸದಾನಂದಗೌಡ ಹೋಗ್ತಾರೆ, ಈ ಅಶೋಕ್ ಹೋಗ್ತಾರೆ.
ಹೌದು.
ಸಿದ್ದರಾಮಯ್ಯ ಈಶ್ವರಪ್ಪ ಕುರುಬರು ಸಮಾವೇಶ ಮಾಡಿದಾಗ ಜಾತಿವಾದಿ ನಾಯಕ ಅಂತಾರೆ ನಾನು ಹೇಳ್ತಾ ಇರೋದು. ನಾನು ಹೇಳ್ತಿರೋ ಪ್ರಶ್ನೆ ಅದು.
ಇಲ್ಲ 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 ನೋಡಿ, ಅರ್ಥ ಆಯ್ತು.
ಈಗ ಒಬ್ಬ ಕಾಂಗ್ರೆಸ್ ನಾಯಕ ಹೇಳ್ತಾರೆ, ನೀವು ಅದ್ರ ಬಗ್ಗೆ ಮಾತಾಡಲ್ಲ.
ಇಲ್ಲ, ಮಾತಾಡ್ತೀನಿ.
ನೀವು ಯಾವುದಪ್ಪ ಕಾಂಗ್ರೆಸ್ ಒಬ್ಬ ಕುರುಬ ಸಮಾಜ ಸೇರಿದ ಒಂದು CM ಆದರೆ ಇದು ಕುರುಬ ಸರ್ಕಾರ, ನಾಳೆ ಈಶ್ವರಪ್ಪ ಕುರುಬ ಸರ್ಕಾರ ಅನ್ನೋಕ್ಕಾಗತ್ತಾ?
ಇಲ್ಲ, ಅದಕ್ಕೆ ಹೇಳ್ತೀನಲ್ಲ, s m krishna ಇಲ್ಲ ಅಂದ್ರೆ ಅದಕ್ಕೆ ಹೇಳ್ತಿರೋದು.
ನೀವು ಇಂಥ ಸಂದರ್ಭದಲ್ಲಿ ಮೌನವಾಗಿರ್ತೀರಿ ಅಂತ ನಾನು ಹೇಳೋದು.
ನಿಮ್ಮ ಸರ್ಕಾರದಾಗೆ ಹಿಂದುಳಿದವರು ಉದ್ಧಾರ, ಹಿಂದುಳಿದವರು ಉದ್ಧಾರ ಅಂತ ಹೇಳ್ತೀರಿ. ಯಾಕೆ ಹಿಂದುಳಿದವರು ಮಂತ್ರಿ ಮಾಡಲಿಲ್ಲ ನೀವು? ಮಾಡಿ HM ರೇವಣ್ಣನ ಕೇಳಿದೆ ನಾನು. ಜಾತಿ ಸಮಾವೇಶಗಳು ರಾಜಕೀಯ ಪಕ್ಷದ ಸಭೆಗಳಲ್ಲ. ಅಲ್ಲಿ ಹೋಗಬೇಕು ಬೇಡ, ಎಷ್ಟರ ಮಟ್ಟಿಗೆ ಆಸಕ್ತಿ ತೋರಿಸ್ಬೇಕು ಬಿಡಬೇಕು ಆಯಾ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು. ನಾನು ಕೆಲವು ಹೋಗಿದ್ದೀನಿ, ಕೆಲವು ಹೋಗಿಲ್ಲ. ಆಯಾ ಸಂದರ್ಭಕ್ಕೆ ತಕ್ಕಂತೆ ಹೋಗ್ತೀವಿ, ಬಿಡ್ತೀವಿ, ಹೇಳ್ತೀವಿ, ಮಾಡ್ತೀವಿ. ಸಿದ್ದರಾಮಯ್ಯನವರು ಫ್ರೀಡಮ್ ಪಾರ್ಕಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ಕಾರ್ಯಕ್ರಮ ಮಾಡಿದ್ರು, ತುಂಬ ಸಂತೋಷ ನನಗೆ. ಯಾಕೆ ಇಷ್ಟು ವರ್ಷ ಮಾಡಲಿಲ್ಲ?
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನ?
ಬಂದೆ ತಡ್ರಿ, ಬಂದೆ ತಡ್ರಿ, ಬಂದೆ.
ಈಶ್ವರಪ್ಪ ಆಯ್ತು, ಹ್ಞೂ
ಅದಕ್ಕೆ ನಾನು ಹೇಳ್ತಿರೋದು, ನಾನು ಒಪ್ಕೋತಾ ಇದ್ದೀನಿ. ನಾನು ಇತ್ತೀಚೆಗೆ ಶುರು ಮಾಡಿದ್ದೀನಿ, ನಾನು ಒಪ್ಕೋತಿರೋದು. ನಮ್ಮ ಅನೇಕ ಕಾಂಗ್ರೆಸ್ನವರು, ಕಾಂಗ್ರೆಸ್ಸರಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದ ಜನ, ಮಾಡಿದ ಜನ ಅವ್ರನ್ನ ದಲಿತರಿಗೆ ಹಿಂದುಳಿದ ಅನ್ಯಾಯ ಮಾಡಿದ್ರೆ ನೀವು ಲೀಡರ್ಶಿಪ್ ತಗೋಬೇಕು ಅಂತ ನಾನು ಈಗ ತಗೊಂಡಿದ್ದೀನಿ, ನಾನು ಒಪ್ಕೋತಾ ಇದ್ದೀನಿ ಈಗ.
ನಿಮಗೂ ಅನಿವಾರ್ಯ ಆಗಿದೆ ಈಗ.
ಏನು
ಅಹಿಂದ ಥರದ್ದು ಯಾವ್ದು ರಾಜಕಾರಣ ಮಾಡಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದರು, ನನಗೂ BJP ಅವ್ರ ಮೇಲೆ ನಾನು ಒಂದೊಂದು ಏನಾದರೂ ಈ ವರ್ಗಕ್ಕೆ, ಅದು ನೀವು ಹೇಳ್ತಾರದನ್ನು ಈ ವರ್ಗಕ್ಕೆ ನ್ಯಾಯ ಕೊಡಿಸ್ಬೇಕಂತ.
ಇಲ್ಲ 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 ಇಲ್ಲ. ಹೌದು ಹೌದು, ಅವರೇ ಕೂರ್ಬೇಕು ಅಂತೀನಿಲ್ಲ.
ವರ್ಗಕ್ಕೆ ನ್ಯಾಯ ಕೊಡಿಸೋದಂದ್ರೆ ಹೆಂಗೆ ಹೇಳ್ತಾನೆ? ಯಡಿಯೂರಪ್ಪ ಅಧಿಕಾರ ಬರ್ಬೇಕಂತೇನಿಲ್ಲ,
No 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 no, BJP ಅಧಿಕಾರಕ್ಕೆ ತರೋದಕ್ಕೆ, ಯಡಿಯೂರಪ್ಪರು ಮುಖ್ಯಮಂತ್ರಿ ಮಾಡೋದಕ್ಕೆ. ಇಲ್ಲಿ ಪ್ರಶ್ನೆ ಸಿದ್ದರಾಮಯ್ಯನವರು ಇದ್ದಕ್ಕಿದ್ದಂಗೆ ಸಂಗೊಳ್ಳಿ ರಾಯಣ್ಣನ ಮೊನ್ನೆ ನೆನಪಾಗ್ಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಒಂದು ಎಷ್ಟು ಜನ ಸೇರಿದ್ರು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಆ ಸಭೆಯಲ್ಲಿ ಇಲ್ಲಿಂದ ಕಾಮೆಂಟ್ರಿ, ಕೂಡಲ ಸಂಗಮದಲ್ಲಿ ಜನನೇ ಸೇರಿಲ್ಲ, 5,000 ಜನ ಇದ್ದಾರೆ, 10,000 ಜನ ಇದ್ದಾರೆ. ನಿಮ್ಮ ಟಿವಿಗಳು ನಾನು ನೋಡಿದ್ದೀನಿ, ಸಿದ್ದರಾಮಯ್ಯ ಯಾಕೆ ನೋಡಿಲ್ಲ ಗೊತ್ತಿಲ್ಲ, ಅವ್ರಿಗೆ ಮಾಡಲಿಲ್ಲ, ಅದಕ್ಕೆ ಸಿಟ್ಟು. ಬಿಡ್ತೀನ ನಾನು? ನೋಡ, ನೀವು ದಲಿತರಿಗೆ ಹಿಂದುಳಿದ ನ್ಯಾಯ ಸಿಗೋ ತನಕ ಬಿಡಲ್ಲ.
ಯಡಿಯೂರಪ್ಪನ ಮೇಲೆ ಇಲ್ಲ. ಈಗ
ಯಡಿಯೂರಪ್ಪ ಯಾಕೆ ಸಿಟ್ಟು? BJP ಸಂಘಟನೆಯಲ್ಲಿ ಗೊಂದಲಗಳಾಗಿದೆ, ಸರಿ ಮಾಡ್ಕೋಬೇಕು ಅಂತ ರಾಷ್ಟ್ರೀಯ ಅಧ್ಯಕ್ಷರು ಕರೆದ್ರು, ಹೇಳಿದ್ವಿ, ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಯಡಿಯೂರಪ್ಪನವ್ರು ಕೂರಿಸ್ಕೊಂಡು ಹೇಳಿದ್ದಾರೆ, ಇಬ್ಬರು ಒಪ್ಕೊಂಡ್ಬಂದಿದ್ದೀವಿ. ಈಶ್ವರಪ್ಪ ಎಲ್ಲ ಚಟುವಟಿಕೆಗಳಲ್ಲೂ ಸಂಗೊಳ್ಳಿ ರಾಯಣ್ಣದ್ರ ಭಾಗವಹಿಸಬೇಕು, ಆದರೆ ಪೊಲಿಟಿಕಲ್ ಬೇಡ. ಒಪ್ಕೊಂಡೆ.
ನೀವು ಆರಂಭದಲ್ಲಿ ಏನು ಹೇಳಿದ್ರಿ?
ಏನು ಹೇಳಿದೆ?
ನನ್ನನ್ನು ಯಾರು ತಡೆಯೋಕ್ಕಾಗುತ್ತೆ?
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡಲ್ಲಿ ಮುಂದುವರಿತೇನೆ, ಬ್ರಿಗೇಡು ನಾವು ಇಂಥ ಚುನಾವಣೆ ನಿಲ್ತಿದ್ದೇವೆ, ಇಂಥವ್ರ ಚುನಾವಣೆಗೆ ಬೆಂಬಲಿಸ್ತೇವೆ, ಇದನ್ನು ನಾವು ಹೇಳಕ್ಕೆ ಹೋಗೋದಿಲ್ಲ.
ಈ ಬ್ರಿಗೇಡ್ನಲ್ಲಿ ಗುರುಸ್ಕೊಂಡಂಥ ವಿರೂಪಾಕ್ಷಪ್ಪ ನಿಮ್ಮ ಪಕ್ಷದಲ್ಲಿದ್ದಾರೆ, ವೆಂಕಟೇಶ್ ಮೂರ್ತಿ ನಿಮ್ಮ ಪಕ್ಷದಲ್ಲಿದ್ದಾರೆ.
ಇದ್ದಾರೆ ಇದ್ದಾರೆ,
ಅವರು ಸದ್ಯಕ್ಕೇನೋ ಬೇರೆ ಬೇರೆ ಕಾರಣಕ್ಕೆ ಅವರು ಸಸ್ಪೆಂಡ್ ಮಾಡಿದ್ದಾರೆ.
ಹೌದು.
ಅವ್ರನ್ನ ಬ್ರಿಗೇಡಿಂದ ಫಸ್ಟ್ ಅವ್ರನ್ನ ಬಿಡಿಸಿ. ನೀವು ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ ಅನ್ನೋದಾದರೆ, ಅದನ್ನು ಪಕ್ಷಾತೀತ ಅನ್ನೋದಾದರೆ ವೆಂಕಟೇಶ್ ಮೂರ್ತಿ ವಿರೂಪಾಕ್ಷಪ್ಪರನ್ನ ಬ್ರಿಗೇಡಿಂದ ಹೊರಗೆ ತನ್ನಿ.
ನೋ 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 ನೋ, ತಪ್ಪು, ನೀವು ತಿಳ್ಕೊಳ್ಳೋದು ತಪ್ಪು. ನೀವು ಇದು ತಗೊಳ್ಳಿ, ಏನು ಬ್ರೇಕ್ ತಗೊಳ್ಳಿ, ಆಮೇಲೆ ಹೇಳ್ತೀನಿ.
ಹೇಳಿ, ನೀವು ಹೇಳಿದ್ರಿ ನಾನು. ಹಾಂ,
ಹೇಳ ಕೇಳಿ.
ಯಾವುದೇ ಪೊಲಿಟಿಕಲ್ ಪಾರ್ಟಿಯಲ್ಲಿರೋಂಥ ಮೆಂಬರ್ ಈ ದೇಶದ ಮಣ್ಣಿನ ಮಗ, ಅವನು ಯಾವುದೇ ಸಂಸ್ಥೆಗೆ ಹೋಗ್ಬೋದು. sangoli rayanna brigade ಮಾವಲೇ ಹೇಳಿದೆ, ಇಷ್ಟೊತ್ತಂಕ ಹೇಳ್ಕೊಂಡ್ ಬಂದೆ ನಾನು. ಸ್ವಾಮಿಗಳು ಬರೋಕ್ಕಾಗಲ್ಲ, ಇಲ್ಲಿ ಬರ್ತಾರೆ, ದಲಿತರು ಹಿಂದುಳಿದ ಸಂಘಟನೆಗಳಿದೆ, ಅವರೆಲ್ಲರೂ ಬರ್ತಾರೆ.
ಆಯಿತು ಆಯಿತು ಆಯಿತು, ಎಸ್ ಒಪ್ಕೊಂಡೆ, ಎಸ್ ಒಪ್ಕೊಂಡೆ.
ಇಲ್ಲಿ ಉದಾಹರಣೆಗೆ ನೀವು ಹೇಳಿದ್ದಕ್ಕೆಲ್ಲ ನಾವು ಮಾಡ್ತೀವಿ ಎಂದೆ, ಸಂತೋಷ ಮಾಡ್ತೀವಿ ತಡ್ರಿ,
ಹಾಂ, ನಾವು ಬಯಸ್ತಾ ಇದ್ವಿ ನಿಮ್ಮಿಂದ. ಎಸ್, sangoli rayanna brigade ದಲ್ಲಿ ಬೇರೆ ಪಕ್ಷದವ್ರು ಎಷ್ಟು ಜನ? ಒಂದು ನನಗೆ 4 ಹೆಸರು ಕೊಡಿ.
ಇಷ್ಟ ಇದ್ರೆ ಬರ್ಬೋದು, ಎಳ್ಕೊಂಬರಲ್ಲ ಅವ್ರ ಬರ್ರಪ್ಪ ಅಂತ, ನನಗೆ ಸಂಬಂಧ ಇಲ್ಲ, ಬರ್ರಿ ಅಂದೆ.
ನೀವು ಹೇಳ್ತಾ ಇದ್ರಿ ಎಲ್ಲ ಪಕ್ಷದವ್ರು ಇದ್ದಾರೆ ಇದ್ರಾಗೆ.
ಬರಲೇಬೇಕು ಅಂತಿಲ್ಲ. ಹುಟ್ಟಿದ್ದು ಹುಟ್ಟಿ ಎಷ್ಟೋ ತಿಂಗಳ ತಿನ್ನು, ಒಂದು ವರ್ಷನೂ ಆಗಿಲ್ಲ. ಕೆಲವ್ರು ಬರ್ತಾ ಇದ್ದಾರೆ, ಕೆಲವ್ರು ಬರ್ತಾ ಇಲ್ಲ. ಕೆಲವರು BJPಯಲ್ಲಿರೋರೇ ಈ ಇವತ್ತಿನ ತನಕ ಹಿಂದೆ ಸರ್ಕೋತಾ ಇದ್ರು, ಈಗೆಲ್ಲ ಬರೋಕ್ಕೆ ಶುರು ಮಾಡಿದ್ದಾರೆ.
ಹಿಂದೆ ಹೇಳಿದ್ದಾರೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅದಕ್ಕೆ ಹೋಗ್ತೀರಿ.
ರಾಷ್ಟ್ರೀಯ ಅಧ್ಯಕ್ಷರು ಹಾಂ
ನಮ್ಮಲ್ಲಿ ಸಂಘಟನೆಗಳಿದೆ, ನಮ್ಮಲ್ಲಿ ಮೋರ್ಚೆಗಳಿದಾವೆ, ಅಲ್ಲಿ ಯಾಕೆ ಹೋಗಿ ಮಾಡೋದು? ನಮ್ಮ ಪಕ್ಷ ಬೆಳೆಸ್ಬೇಕಾದ್ರೆ ಮೋರ್ಚೆಗಳಿದೆ ಅಂತ ನಿಮ್ಮ ಅಧ್ಯಕ್ಷರು ಹೇಳಿದ ಮೇಲೆ ನೀವೇ ಮಾಡ್ತಾಯಿದ್ರಿ.
ಹೇಳದ್ನಲ್ರಿ ಮತ್ತದೇ ಅಲ್ರಿ, ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ರು ತುಂಬ ಸ್ಪಷ್ಟವಾಗಿ, ನೀವು ಮಾಡಿ.
ಹ್ಞೂ
ನೇರವಾಗಿ OBC incharge ಆಗಿದ್ದೀನಿ ನಾನೀಗ. OBC ಕೆಲಸನೂ ಮಾಡ್ತೀನಿ. OBC ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿರೋಂಥ ಎಲ್ಲ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, sangoli rayanna brigade ಎಲ್ಲ BJP ಕಾರ್ಯಕರ್ತರಲ್ಲ, ಎಲ್ಲ ಇದ್ದಾರೆ. ಆ ದಲಿತರಿಗೆ ಹಿಂದುಳಿದವರಿಗೆ ಜಾಗೃತಿ ಉಂಟು ಮಾಡೋಕೆ ಇಲ್ಲಿ ಮಾಡಿದ್ದೀವಿ.
ಎಸ್ ಈಶ್ವರಪ್ಪ ನೀವು ಮಾತಾಡ್ತಾ ಅದಕ್ಕಿಂತ ಮೊದಲು ಒಂದು ಬ್ರೇಕ್. ಈಗ ನೀವು ಕೆಲವು ಬೇಡಿಕೆಗಳಿಟ್ಟಿದ್ರಿ ರಾಯಣ್ಣ ಬ್ರಿಗೇಡ್ ಹೊರತಾಗಿ ಪಕ್ಷದಲ್ಲಿ ಕೆಲವು ಪದಾಧಿಕಾರಿ ನೇಮಕ, ಜಿಲ್ಲಾಧ್ಯಕ್ಷರ ನೇಮಕ, ನಿನ್ನೆ ಕೆಲವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಆ ಬದಲಾವಣೆ ಆಗಬೇಕು. ನಿಷ್ಠಾವಂತ ಕಾರ್ಯಕರ್ತರು, ನೀವು ಯಾವಾಗಲೂ ಕೂಡ ನಿಷ್ಠಾವಂತ ಕಾರ್ಯಕರ್ತರ ಪರವಾಗಿ ನಿಂತಿರೋದು. ಈಗಲ್ಲ, ಹಿಂದೆ ಡೆಲ್ಲಿಗೆ ಹೋಗಿ ಒಂದು 5-6 ಜನ ಶಾಸಕರು ಹೋಗಿ ಪಕ್ಷ ಉಳಿಸಿ ಅಂತ ಹೋದವ್ರು ನೀವು. CT Ravi, Ramdas ನಂಗೆ ಈಗ ನೆನಪಿದೆ. ಸೊ ಈಗಲೂ ಕೂಡ ನಿಷ್ಠಾವಂತರಿಗೆ ಸ್ಥಾನಮಾನ ಕೊಡಿ ಅಂತ ಕೇಳ್ತಾ ಇರೋದು, ಅದು ಬದಲಾವಣೆ ಆಗಬೇಕಾ?
ಇದು ಮೊನ್ನೆ ನಾನು ಯಡಿಯೂರಪ್ಪನವ್ರನ್ನ ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಉಳಿದೆಲ್ಲ ಪ್ರಮುಖರು ಕೂರಿಸ್ಕೊಂಡಾಗ ತುಂಬ ಸ್ಪಷ್ಟವಾಗಿ 4 ಜನದ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯವರು ಕೂತ್ಕೊಂಡು ಚರ್ಚೆ ಮಾಡಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ, ಯಾವ ಯಾವ ಜಿಲ್ಲೆ ಸಮಸ್ಯೆ ಇದೆ, ಅದನ್ನು ಕುಂತು ಚರ್ಚೆ ಮಾಡಿ ಅದನ್ನು ಪರಿಹಾರ ಮಾಡಬೇಕು ಅಂತ ಅಮಿತ್ ಶಾರವರು ಅವ್ರು 4 ಜನ ಜವಾಬ್ದಾರಿ ಕೊಟ್ಟಿದ್ದಾರೆ, ಅವ್ರು ಮಾಡ್ತಾರೆ.
ಅದು ಕೆಲವು ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗಬೇಕಾಗುತ್ತೆ.
ಅಲ್ಲ, ಅಲ್ಲಿ ಕೂತ್ಕೊಂಡಾಗ ಯಾರು ತೆಗಿಬೇಕು, ಯಾರನ್ನು ಸೇರಿಸ್ಬೇಕು, ಆ ಸಮಿತಿಗೆ ಯಾವ ಯಾವ ಜಿಲ್ಲಾ ಪ್ರಮುಖರು ಅವ್ರ ನೋವಿದೆ, ತೊಂದರೆಗಳಿದೆ, ಅದನ್ನು ಅವ್ರ ಹೇಳ್ಕೋತಾರೆ.
ಈ ಸಭೆ ಆಗೋಗ್ಬೇಕಾಗಿತ್ತು ಅಂತ ಈಗ ಯಾವಾಗ ಫಿಕ್ಸ್ ಆಗಿದೆ ಆ ಸಭೆ?
ಅಯ್ಯೋ ನೋಡಿ, ಅದೇ ಹೇಳ್ತೀನಲ್ಲ, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಕೋರ್ ಕಮಿಟಿ ಸಭೆ
ಅವರು ಅವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ. ಇವರು 24 ಜನ ಸಹಿ ಮಾಡಿ ಕೇಂದ್ರದ ಯಡಿಯೂರಪ್ಪನವ್ರಿಗೂ ಕೊಟ್ಟಿದ್ದರು. ಅದನ್ನು ಅವ್ರು ಕೂತ್ಕೊಂಡು ಏನೇನು ಸಮಸ್ಯೆಗಳಿದೆ ಅನ್ನೋದನ್ನು ಅವ್ರ ಕಲ್ಲಿ ಕೂರಿಸ್ಕೊಂಡು ಚರ್ಚೆ ಮಾಡಿ ಪರಿಹಾರ ಮಾಡ್ತಾರೆ.
ಸೊಗಡು ಶಿವಣ್ಣ ಅವರು ನಿಮ್ಮ ಜೊತೆಗೆ ಗುರುಸ್ಕೊಂಡಿದ್ದಾರೆ. ನೀವು ಎತ್ತಿರೋ ಪ್ರಶ್ನೆಗೆ ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ನೀನೇನು ಹೇಳಿದ್ದಾರೆ? ತುಮಕೂರು ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಜ್ಯೋತಿ ಗಣೇಶ್ ಅವರನ್ನ, ಅವ್ರ ಪಕ್ಷಕ್ಕೆ ಏನೂ ಮಾಡಿಲ್ಲ, ಅವರೆಲ್ಲ ಹೊರಗಿಂದ ಬಂದವರು ಪಕ್ಷ ನಾಶ ಮಾಡ್ತಾ ಇದ್ದಾರೆ. ಹಾಗೆ ಶಿವಮೊಗ್ಗದಲ್ಲೂ ಕೂಡ ಕೆಲವರ ಅಭಿಪ್ರಾಯ ಇದೆ, ನಂಗೆ ಗೊತ್ತಿಲ್ಲ ನೀವು ನಿಮ್ಮ ವಿಚಾರ, ಕೆಲವರಲ್ಲೂ ಕೂಡ ಅಸಮಾಧಾನ ಇದೆ, ರುದ್ರಗೌಡರನ್ನ ಬದಲಾವಣೆ ಮಾಡಬೇಕು.
ಒಂದು ನಿಮಿಷ, ಅದು ಕ್ಲಿಯರ್ ಮಾಡಿಬಿಡ್ತೀನಿ.
ರುದ್ರೇಗೌಡರು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರೀಗ. ರುದ್ರೇಗೌಡರನ್ನ ಬದಲಾವಣೆ ಮಾಡಬೇಕು ಅಂತ ನಾವು ಯಾರೂ ಕೇಳಿಲ್ಲ, ಕೇಳೋದು ಇಲ್ಲ. ಮೊನ್ನೆ ರಾಷ್ಟ್ರೀಯ ಅಧ್ಯಕ್ಷ ಹತ್ರನೂ ತುಂಬ ಸ್ಪಷ್ಟವಾಗಿ ನಾನು ಹೇಳ್ಬಿಟ್ಟು ಬಂದಿದ್ದೀನಿ, ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷ BJP ಅಧ್ಯಕ್ಷ ರುದ್ರೇಗೌಡರನ್ನ ದಯವಿಟ್ಟು ಯಾವ ಕಾರಣಕ್ಕೂ ಬದಲಾವಣೆ ಮಾಡಬೇಡಿ ನಾನು ಹೇಳಿ ಬಂದಿದ್ದೀನಿ. ಅವ್ರು ಒಪ್ಕೊಂಡಿದ್ದಾರೆ.
ಅಂದರೆ ಜಿಲ್ಲಾ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಬದಲಾವಣೆ ಮಾಡ್ಬೇಕಂತಿದ್ಯಾ?
ಶಿವಮೊಗ್ಗ ಜಿಲ್ಲಾ ಇಲ್ಲ ಮಾಡಿಕೂಡ್ದು, ಅವರೇ ಮುಂದುವರಿಬೇಕು ಅಂತಲೇ ಇದೆ, ಸ್ಪಷ್ಟವಾಗಿದೆ, ಯಾವುದೂ ಅಲ್ಲಿ ಗೊಂದಲ ಇಲ್ಲ.
ಮಾಡ್ಕೂಡ್ದಂತಿದೆ. ಮತ್ತು ಇದ್ರ ಮಧ್ಯೆ 500 ಮಂಜುನಾಥ್ ಯಾಕೆ ಬಂದ್ಬಿಟ್ಟು ನಾನು ರಾಜೀನಾಮೆ ಕೊಡ್ತೀನಿ, ನಾನು ಜಿಲ್ಲೆ ಎಲೆಕ್ಷನ್ ನಿಲ್ತೀನಿ, ಅವ್ರು ಯಾಕೆ ನಿಮ್ಮ ಮೇಲೆ ಅಸಮಾಧಾನ ಇದೆಯಾ ಅಥವಾ ಏನು ರುದ್ರೇಗೌಡ ಮೇಲೆ ಅಸಮಾಧಾನನ?
ಅವ್ರಿಗೆ ಕೇಳಿ, ಅದು ಗೊತ್ತಿಲ್ಲ ನನಗೆ, ಇಲ್ಲ ನಂಗೆ ಗೊತ್ತಿಲ್ಲ, ಎರಡೂ ಗೊತ್ತಿಲ್ಲ.
ನಾನು ಎಲೆಕ್ಷನ್ ನಿಲ್ತೀನಿ, ನಂಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾರೆ ಶಿವಮೊಗ್ಗಕ್ಕೆ.
ಈಗ ಇವತ್ತು ನನಗೆ ಕೂರಿಸ್ಕೊಂಡಿದ್ದೀರಿಲ್ಲ, ನಾಳೆ ಆಯನೂರು ಮಂಜುನಾಥ್ ಕೂರಿಸ್ಕೊಳ್ಳಿ, ಯಾಕಪ್ಪ ಅಂತ ಕೇಳಿ, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ಉತ್ತರ ಕೊಡೋಕ್ಕೆ ಸಾಧ್ಯನಾ?
ಅಲ್ಲಿ ನಿಮ್ಮ ಸಂಸದರವರು, ನಿಮ್ಮ ರಾಜ್ಯಸಭೆ ಮೆಂಬರು.
ನಂಗೆ ಸಂಬಂಧ ಇಲ್ಲ. ಹೌದ್ರಿ, ಯಾಕೆ ಕೊಟ್ಟಾರೆ ಅಂತ ಪ್ರತಿಯೊಬ್ಬರು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರ ಅಭಿಪ್ರಾಯಕ್ಕೆ ನಾನು ಉತ್ತರ ಕೊಡಲ್ಲ, ನನಗೆ ಸಂಬಂಧ ಇಲ್ಲ, ಅವ್ರಿಗೆ ಕೇಳ್ಕೊಳ್ಳಿ.
ಸೊ ಅಂದರೆ ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರಕ್ಕೆ ತಾವೇ ನಿಮ್ಮ ಮುಂದಿನ ಚುನಾವಣೆ ನಿಲ್ತೀರಿ.
ಹೌದು, ಅವ್ರಿಗಾಗಲೇ ತೀರ್ಮಾನವನ್ನು ಮಾಡಿದ್ದಾರೆ, ಆ ಪ್ರಕಾರ ನಾನು ಹೇಳ್ತೀನಿ.
ಸೊ ಯಾವುದು ಬದಲಾವಣೆ ಇಲ್ಲ.
ಇಲ್ಲ,
ಸೊ ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ. ಪಕ್ಷದ ಕೆಲವು ಶಿಸ್ತು, ನಿಷ್ಠೆ, ಪಕ್ಷಕ್ಕಾಗಿ ದುಡಿದವರಿಗೆ ಕಡೆಗಣಿಸಿದ್ದಾರೆ ಅಂತ ಕೆಲವನ್ನ ಅಸಮಾಧಾನ ಅಂತ ಹೇಳ್ತೀನಿ, ನೇರವಾಗಿ ಅದನ್ನು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅವರು ಪಕ್ಷಕ್ಕಾಗಿ ದುಡಿದಂಥವ್ರು, ಪಕ್ಷಕ್ಕಾಗಿ ಧ್ವನಿ ಎತ್ತವ್ರನ್ನ ಸಸ್ಪೆಂಡ್ ಮಾಡಿದಾರಲ್ಲ, ಅವ್ರನ್ನ ವಾಪಸ್ ತಗೋಬೇಕಲ್ವ? ಈಗ
ಗೊಂದಲ ನಿವಾರಣೆ ಮಾಡೋದಕ್ಕೇ ಆ ಟೀಮ್ ಮಾಡಿರೋದು. ರಾಷ್ಟ್ರೀಯ ಅಧ್ಯಕ್ಷರು ಒಂದು ಟೀಮ್ ಮಾಡಿರ್ಬೇಕಾದ್ರೆ ಎಂತೆಂಥವ್ರು ಇದ್ದಾರೆ ಅದರಲ್ಲಿ, ಪರಿಹಾರ ಹಾಗೇ ಆಗುತ್ತೆ.
ನೀವು ಸಸ್ಪೆನ್ಷನ್ ವಾಪಸ್ ತಗೋಬೇಕಂತ ಹೇಳ್ತೀರಿ.
ನಾನು ಅದಕ್ಕೆ ಹೇಳ್ತೀನಲ್ಲ, ಸಸ್ಪೆನ್ಷನ್ನು ವಾಪಸ್ ತಗೋಬೇಕು ಅನ್ನೋಂಥ ಅಂಶ ಇವತ್ತು ಹೊಸದಲ್ಲ. ಅವತ್ತು ಯಾವತ್ತು ಅವ್ರು ಸಿಗ್ನೇಚರ್ ಮಾಡಿದ್ದೀನಂತಾನೆ ಅದನ್ನೆಲ್ಲ ಬೇಡಿಕೆಗಳಲ್ಲಿ ಇದೆ, ನಾನು ಓದಿದ್ದೀನಿ ಪತ್ರಿಕೆಯಲ್ಲಿ.
ನೀವೇನು ನಾನು ಹೇಳ್ತೀನಿ, ನೀವೇನು ಹೇಳಿದ್ರಿ ಬೆಂಗಳೂರಿನಲ್ಲಿ ವೆಂಕಟೇಶ್ ಮೂರ್ತಿ ಬೆಂಗಳೂರಿನ ನಾಯಕ ಆಗಿದ್ರೆ ರಾಜ್ಯ ನಾಯಕರು ಮಾಡಿದ್ರಿ ಅಂದ್ರೆ ಅರ್ಥ ನೀವು ತಪ್ಪು ನಿರ್ಧಾರ ತಗೊಂಡಿದ್ದೀರಿ ಅಂತ ಹೇಳಿದ್ರಿ.
ಹಾಂ, ಹೌದು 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 ಒಂದೇ, ಹೌದು ಒಂದೇ.
ಈಗ ತಪ್ಪು ನಿರ್ಧಾರ ಅಂದ್ರೆ ವಾಪಸ್ ತಗೋಬೇಕದು.
ಅವ್ರು ತಗೋತಾರೆ, 4 ಜನ ಸಮಿತಿ ಇದೆಯಲ್ಲ, ನಾನು ಅವ್ರ ಮೇಲೆ ರೂಲಿಂಗ್ ಕೊಡೋಂಥ ದೊಡ್ಡವನಲ್ಲ, ಅವ್ರು 4 ಜನದ ಮೇಲೂ ನನ್ನ ಅಭಿಪ್ರಾಯ ಅವ್ರ ಮುಂದೆ ಇಟ್ಟಿದ್ದೀನಿ ಅವತ್ತು.
ರೂಲಿಂಗ್ ಅಲ್ಲ, ನಾನು ರೂಲಿಂಗ್ ಹೇಳ್ತಾ ಇಲ್ಲ, ಸಸ್ಪೆನ್ಷನ್ ವಾಪಸ್ ತಗೊಳ್ಳಿ.
ಹೌದು ತಗೋಬೇಕು ಅಂತ. ಈಗ ಅನೇಕರು ಈಗ ಸಸ್ಪೆಂಡ್ ಮಾಡಿದಾರಲ್ಲ, ಅವ್ರನ್ನೆಲ್ಲರೂ ವಾಪಸ್ ತಗೋಬೇಕು ಅಂತಂತ ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ವಿಡ್ರಾ ಮಾಡ್ತಾರೆ ಅಂತ ವಿಶ್ವಾಸ ಕೂಡ ನನಗಿದೆ. ಯಾವುದ್ಯಾವುದೋ ಕಾರಣಕ್ಕೆ ಅವ್ರು ನೋವಾಗಿದೆ, ಅವರು ಬ್ರಿಗೇಡ್ ಜೊತೆಗೆ ಬರ್ತೀನೋ ಬರಲ್ವೋ, BJP ಜೊತೆಗೆ ಇರ್ತೀನೋ ಇಲ್ವೋ, ಕೇಂದ್ರಕ್ಕೆ ಹೋಗ್ತೀನಿ ಹೋಗಲಿ, ತಪ್ಪೇನಿದೆ, ಕ್ಲಿಯರ್ ಆಗೇ ಆಗುತ್ತೆ.
ನನಗೀಗಲೂ ಒಂದು ವಿಶ್ವಾಸ ಏನಂದರೆ, ನೀವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ sangoli rayanna brigade ಮಾಡಿ ಪಕ್ಷದಲ್ಲೂ ವಿರೋಧ ಇದೆ, ಬೈದರು ಆರಂಭದಲ್ಲಿ ಇತ್ತು, ಈ ಅಲ್ಲ ಅದು ಈಗಲೂ ಇದೆ, ಒಳಗಡೆ ನಿಮ್ಗೆ ಹೇಳ್ತಾ ಇಲ್ಲ, ಎದುರ್ತಾರೆ.
ಇಲ್ಲ, ಎಲ್ಲಿದೆ ವಿರೋಧ? ಇತ್ತು, ಆರಂಭ ಇತ್ತು. ಹಾಂ, ನೋ ನೋ, ನೀನು ನೋಡಿ ಅಲ್ರಿ,
ಈಗೇನೋ ಈಶ್ವರಪ್ಪನವರು ಹಿಂದುಳಿದ ದಲಿತರನ್ನ ಇದು ಮಾಡ್ತಾ ಇದ್ದಾರೆ, ಹಾಗೆ ಎಲ್ಲಿ ಎದುರು ಹಾಕೊಂಡ್ಬಿಟ್ಟು ಕಷ್ಟ ಅಂತ ಹೇಳ್ಬಿಟ್ಟು ಭಯ ಹುಟ್ಟಿದೆ ಅಂತ.
ಇಲ್ಲ ನೋಡಿ ನೋಡಿ,
ಆದರೆ
ತಡ್ರಿ, ನಮ್ಮ ಪಕ್ಷದಲ್ಲಿರಷ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆ ಇನ್ಯಲ್ಲೂ ಇಲ್ಲ. ರಾಷ್ಟ್ರೀಯ ಅಧ್ಯಕ್ಷರು ನಮ್ಮನ್ನೆಲ್ಲ ಕರೆಸಿ ಮಾಡ್ತಾರೆ ಕಾಂಗ್ರೆಸ್ನಾಗೆ. ನಂದು ವೈಯಕ್ತಿಕ 3.5 ಗಂಟೆ ರಾಮ್ಲಾಲ್ಜಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆ ಕೂತ್ಕೊಂಡವರು, ಇನ್ನು ಹಿರಿಯರು ಭಾಳ ಜನ ಕೂತಿದ್ರು. 3.5 ಗಂಟೆ ಯಾಕೆ? ಈ ಸಂಘಟನೆ ಉಳಿಬೇಕು. ಈಶ್ವರಪ್ಪ ಯಡಿಯೂರಪ್ಪ ವೈಯಕ್ತಿಕ ಪ್ರಶ್ನೆ ಅಲ್ಲ ಇದು.
ಯಾರು ಒಪ್ತಾರೋ ಬಿಡ್ತಾರೋ ನೀವು ಅದರಿಂದ ಈಗ sangoli rayanna brigade ನ ಮುಖ ನೀವೇನೆ ಈಶ್ವರಪ್ಪನವರೇ. ಈಗ sangoli rayanna brigade ಎತ್ತಿರ್ತಕ್ಕಂಥ ರಾಜಕೀಯ ವಿಚಾರಗಳು ಕೂಡ ಇದಾವೆ. ಅದೇನು ಕೇವಲ ಸೇವಾ ಸಂಬಂಧಪಟ್ಟ ಸಂಘಟನೆ ಆಗೋದಿಲ್ಲ. Political power is the ultimate, Ambedkar ಹೇಳಿರೋದು. ಪಾಲಿಟಿಕಲ್ ಪವರ್ ಸಿಕ್ಕಾಗೆ ಈ ವರ್ಗಗಳಿಗೆ ನ್ಯಾಯ ಕೊಡ್ಸೋಕ್ಕಾಗೋದು. ಹಾಗಿರುವಾಗ ನೀವು ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ನೋಡಿ, ಹಿಂದುಳಿದವ್ರಿಗೆ ಇಷ್ಟು ಟಿಕೆಟ್ ಕೊಡಿ,
ಇದರಲ್ಲಿ ಎರಡು ಬೇರೆ. ಆಯಾ ತಾಲೂಕು ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ, ರಾಜ್ಯ ಸಮಿತಿ ಇದೆ. ಆ ಸಮಿತಿಯವರು ಕೂತ್ಕೊಂಡು ಯಾರು ಕಾರ್ಯಕರ್ತರ ಮಧ್ಯೆ ಸಂಘಟನೆ ಕೆಲಸ ಹತ್ತಾರು ವರ್ಷ ಮಾಡಿದ್ದಾರೆ, ಎರಡನೇದು ಜನರ ಮಧ್ಯೆ ಯಾರು ಚೆನ್ನಾಗಿದ್ದಾರೆ, ಹಣಕಾಸಲ್ಲಿ ಯಾರು ಚೆನ್ನಾಗಿದ್ದಾರೆ, ಗೆಲ್ಲಬೇಕಲ್ಲ, ಎಲ್ಲ ಅಂಶಗಳನ್ನು ಆಯಾ ತಾಲೂಕು ಸಮಿತಿಯವ್ರ ಕೂತ್ಕೊಂಡು ಪದ್ಧತಿಯನ್ನು ಮುಂಚೆಂದನೂ ಕೂಡ. ಅದಾದ ನಂತರ ಜಿಲ್ಲಾ ಸಮಿತಿಯವ್ರು ಕೂತ್ಕೋತಾರೆ, ಅವ್ರು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ಆಮೇಲೆ ಕೇಂದ್ರದ ಬೆಂಗಳೂರಲ್ಲಿ ಚುನಾವಣಾ ಸಮಿತಿ ಇರುತ್ತೆ, ಅದ್ರಲ್ಲಿ ಕೂರ್ತಾರೆ. ನಾನು ಅವ್ರು ಕೊಟ್ಟಂಥ ಅಭಿಪ್ರಾಯಗಳನ್ನು ತಗೊಂಡು ನನ್ನ ಅಭಿಪ್ರಾಯನೂ ಇಡೋದಕ್ಕೆ ಅದಕ್ಕೆ ಅವಕಾಶ ಇದೆ. ಇಲ್ಲಿ ಅವನೊಬ್ಬ OBC, ಅದಕ್ಕೋಸ್ಕರ ಸೀಟ್ ಕೊಟ್ಬಿಡಿ, ಬರಲ್ಲ. ಈಗ ಪುರುಷೋತ್ತಮಾನಂದ ಸ್ವಾಮೀಜಿಯವರು, ಉಪ್ಪಾರ ಸಮಾಜ ಸ್ವಾಮಿಗಳು ಸಭೆಯಲ್ಲಿ ಪ್ರಶ್ನೆ ಮಾಡಿದ್ರು, ಉಪ್ಪಾರ ಸಮಾಜಕ್ಕೆ ಎಷ್ಟು ಸೀಟ್ ಕೊಡ್ತೀರಿ BJPಯವರು, ಎಷ್ಟು ಹೇಳಪ್ಪ, ಸಭೆ ಅನೌನ್ಸ್ ಮಾಡಬೇಕು. ಒಂದು ನಾಲ್ಕು ಹೆಸರು ಹೇಳಿ ಸ್ವಾಮಿ, ಆಯಾ ಸೀಟು ಯಾವ ಕ್ಷೇತ್ರಕ್ಕೆ ಕೊಡ್ಬೇಕು ಹೇಳಿ ನೋಡೋಣ ಅಂತ. ಅವ್ನು BJP ಕಾರ್ಯಕರ್ತನೇ ಇಲ್ಲ, ಎಲ್ಲಿಂದ ಕೊಡ್ತೀರಿ?
ಹಿಂದುಳಿದವ್ರಿಗೆ 15 ಕೊಡ್ಬೇಕು, ದಲಿತರು 15. ಆದ್ರೆ ಪಾಲಿಟಿಕಲ್ ಫಾರ್ಮುಲಾ ನಿಮ್ಗಿಲ್ಲ.
ಇದು ನನ್ನ ಹತ್ರ ಇಲ್ಲ, ನನ್ನ ಹತ್ರ ಯಾಕಿಲ್ಲ ಅಂದರೆ ಈಗ ದಲಿತರದ್ದೇ ಈಗ SC ST ಇದ್ದೇ ಇದೆ. ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳಿಂದ ನಾನು MLA ಆಗಿದ್ದೀನಿ. ಈಶ್ವರಪ್ಪ ಕುರುಬ ಅದಕ್ಕೋಸ್ಕರ ಸೀಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೇನು?
ಈಶ್ವರಪ್ಪನವ್ರ ಸಮಸ್ಯೆ ಆಗಲ್ಲ, ಯಡಿಯೂರಪ್ಪ ಸಮಸ್ಯೆ ಆಗಲ್ಲ. ನೀವು ದೊಡ್ಡ ಬೆಳೆದಿರೋ ಮರಗಳಾಗಿರೋದ್ರಿಂದ ನಾನು ಬೇರೆಯವ್ರ ಹೇಳ್ತಿರೋದು, ಹೊಸಬರ ಕ್ಷೇತ್ರ ಬಂದಾಗ ಸಾಮಾಜಿಕ ನ್ಯಾಯ ಅನ್ನುವಂಥದ್ದು ಮಾತಾಡೋದಲ್ಲ, ಸೀಟ್ಗಳು ಕೊಡಬೇಕಾಗತ್ತೆ.
ನಾನು ಪ್ರಾರಂಭ ಕಂಟೆಸ್ಟ್ ಮಾಡಿದಾಗ ಬಂದೆ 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 ನೋ ಕೊಡ ಇಲ್ಲ ಇಲ್ಲ, ಸ್ವಲ್ಪ ತಡ್ರಿ,
ಸೋಲ್ತಾರೆ ಅಂದ್ರೂ ಕೂಡ ಕೊಡಬೇಕಾಗತ್ತೆ. ದೇವರಾಜ ಅರಸು ಮಾಡಿದ್ದದನ್ನೇ. ಬರೀ ಗೆಲ್ಲೋರಿಗೆ ಚುನಾವಣೆ ಟಿಕೆಟ್ ಕೊಡೋಕ್ಕಾಗತ್ತಾ?
ಎರಡೂ ಬೇರೆ ರೀ. ನಾನು ಅದಕ್ಕೆ ಹೇಳ್ತೇನೆ, ಶಿವಮೊಗ್ಗದಲ್ಲಿ ಮೊದಲನೇ ಬಾರಿ ನಾನು ಸ್ಪರ್ಧೆ ಮಾಡಿಸ್ತಾರಲ್ಲ ನಮ್ಮ ಪಾರ್ಟಿಯವರು, ಯಾರಾದರೂ ಮಾಡಿಸಿದ್ದದನ್ನು ಗೊತ್ತಲ್ಲ ನಿಮಗೆ, KS Srinivas.
So ಇನ್ನು ಮುಂದೆ sangoli rayanna brigade ದೊಡ್ಡ ಸಮಾವೇಶಗಳು ಯಾವೂ ಇಲ್ಲ.
ಯಾಕೆ ಆಗಲ್ಲ, ಯಾಕಾಗಬಾರ್ದು? ಸೋಷಿಯಲ್ ಸರ್ವಿಸ್, ಈಗ ಉದಾಹರಣೆಗೆ ಸಂಗೊಳ್ಳಿ ರಾಯಣ್ಣ, ಕನಕದಾಸ, ಬಸವೇಶ್ವರ, ಬುದ್ಧ, ಶಂಕರಾಚಾರ್ಯ, ಅನೇಕ ಮಹಾಪುರುಷರ ಜಯಂತಿನ ಲಕ್ಷಾಂತರ ಜನ ಸೇರಿಸಿ ಯಾಕೆ ಮಾಡಬಾರ್ದು? ಸಂಗೊಳ್ಳಿ ರಾಯಣ್ಣ ಜಿಲ್ಲಾ ಸಮಾವೇಶ ಅಂತಲೇ BJP OBC ಮೋರ್ಚಾದ ಹೆಸರಲ್ಲಿ ಆಗ್ತಾ ಇದೆ.
ಅಥವಾ ನಾಳೆ ಬೇರೆ ಉನ್ನತ ಸ್ಥಾನಮಾನ ಬಗ್ಗೆ ಯಾವುದೂ ಪ್ರಸ್ತಾಪ ಇಲ್ಲ ನಿಮ್ಮ ಮುಂದೆ.
sangoli rayanna brigade ಇಲ್ದೇನೆ ನಮ್ಮ ಅಮ್ಮ ಒಂದು ಕೂಲಿ ಕೆಲಸ ಮಾಡ್ತಾರೆ, ನಮ್ಮ ತಾಯಿ ಮಗ ನಾನು ಉಪಮುಖ್ಯಮಂತ್ರಿ ತನಕ ಅದೇ ಪಕ್ಷ ಹೆಂಗೆ ತಂತು ನನ್ನ ಜಾತಿ ನೋಡ್ತಾ
ಜಗದೀಶ್ ಶೆಟ್ಟರ್ಗೂ ಸಂದರ್ಭ ಬಂತು, CM ಆದರು, ಯಡಿಯೂರಪ್ಪನವರು CM ಆದರು, ಈಶ್ವರಪ್ಪನವರು ಬಾಕಿ ಉಳಿದಿರೋದು BJP ಒಳಗಡೆ.
ಬೇಕಾದಷ್ಟು ಜನ ಇದ್ದಾರೆ. ಯಾಕೆ ಈಶ್ವರಪ್ಪ ಒಬ್ಬನೇ ಯಾಕೆ? ಭಾರತೀಯ ಜನತಾ ಪಾರ್ಟಿ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ.
ನಿಮ್ಗಂತ ಆಸೆ ಇಲ್ಲ ಅಲ್ಲ, ಆಸೆ ಇಲ್ಲ.
ನಮಗೆ ಆಸೆದ ಆಮೇಲೆ ನಮಗೆ ಆಮೇಲೆ ಎಂದೆ ಬರ್ತೀನಿ ಆಸೆಗೆ, ತಡ್ರಿ ತಡ್ರಿ ಬಂದೆ, ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ.
ಆಮೇಲೆ ಅಂದರೆ ಯಾವಾಗ ಒಂದು ವರ್ಷ ಆದ್ಮೇಲೆನಾ? ಆಮೇಲೆ ಅಂದರೆ ಒಂದು ವರ್ಷ ಆದ್ಮೇಲೆನಾ?
ಭಾರತೀಯ ಪೊಲಿಟಿಕಲ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾರಂಥ ಕಾರ್ಯಕರ್ತನಿಗೆ ಪವರ್ ಆಂಬಿಷನ್ ಇಲ್ಲದೆ ಯಾವನು ಮಾಡಲ್ಲ, ಪವರ್ಗೆ ಹೋಗಲ್ಲ ಅನ್ನೋರು ಕೆಲವರು ಇದ್ದಾರೆ.
ಹಾಂ,
ನಾನು ಇಲ್ಲಿ ತನಕ ಬಂದ್ಬಿಟ್ಟಿದ್ದೀನಿ, ಪವರ್ ಆಸೆ ಇಲ್ದಿದ್ರೆ ಬರ್ತಿದ್ನೇನು ಅಷ್ಟೇ.
ಸೊ ಆಸೆ ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ, ಮುಂದೆ ನೋಡೋಣ. ಈಗ ಶನಿ ಹೋಗಿದ್ದು ಮತ್ತೆ ವಾಪಸ್ ಬಂತು ಈಶ್ವರ ಯಡಿಯೂರಪ್ಪ.
ಹಾಂ, ಯಾವ ಶನಿ ಥುತು ಎಂತ ಮಾತಾಡ್ತೀರಿ?
ನೀವೇ ಹೇಳಿದ್ರದು, ನೀವೇ ಹೇಳಿದ್ರೆ ಹಿಂದೆ ಬೇಕಾದ್ರೆ ತೆಗೆದು ನೋಡಿ, ಹೋಯ್ತು ತೊಲಗ್ತು.
ಅದು ನೋಡಿ ಇವರೇ, ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ಅನ್ನೋದಿಲ್ಲ ಅಂದರೆ ನಾವು ನಾವು ನಾನು ಅನ್ನೋದು ಎಂದೆಂದೂ ನನ್ನ ನಂಬಿಕೆ ಇಲ್ಲ.
ಈಗ ನಿಮ್ಮಲ್ಲಿ ಸಮಸ್ಯೆ ಒಂದೊಂದ್ಸಲ ನಾ ಅನ್ನೋದ ನಾವು ಅನ್ನೋದ ಇಲ್ಲ, ಅದು ಎಲ್ರಿಗೂ ಅಪ್ಲೈ ಆಗ್ಬೇಕು. ಅದು
ಅದು ಯಾಕೆ ಮತ್ತೆ ಹೇಳುತ್ತೆ ಹೋಗ್ತೀರಿ? ನಿಮ್ಗೆ ಸಮಾಧಾನ ಇಲ್ಲ, ನಿಮ್ಗೆ ಏನಾರು ಯಾರು ಚುಚ್ಚದೇ ಇದ್ದರೆ ನಿಮಗೆ ತೃಪ್ತಿ ಆಗಲ್ಲಲ್ಲ.
ಈಶ್ವರಪ್ಪನ ತೃಪ್ತಿ ಅಲ್ಲ ನೋಡ್ರಿ, ನೀವು ಎತ್ತಿರೋ ಪ್ರಶ್ನೆಗಳಿಗೆ ನಾವು ಒಂದಷ್ಟು ಪ್ರಶ್ನೆ ಕೇಳಿದೀವಿ, ನೀವು ಎತ್ತೆತ್ತಿದ್ರಿ
ಹಾಂ, ತಪ್ಪಿಲ್ಲ. ಆದರೆ ಮತ್ತೆ ಎಲ್ಲೋ ಈಗ ಚೆನ್ನಾಗಾಗ್ತಾ ಇರೋಂಥ ಸಂದರ್ಭದಲ್ಲಿ ಚೆನ್ನಾಗಾಯಿತು ಅಂತ ಸಂತೋಷ ಪಡಿ, ಚೆನ್ನಾಗಾಯಿತು ಇನ್ನೂ ಒಳ್ಳೇದಾಗಲಿ ಅಂತ ಸಂತೋಷ ಪಡಿ.
ಅಲ್ಲ, ಇದು ಚೆನ್ನಾಗಿ ಅಲ್ಲ ನಾನು ಹೇಳಿದ್ರು ವ್ಯವಸ್ಥೆ ಈಶ್ವರಪ್ಪರು ಇಷ್ಟೊತ್ತು ಅನೇಕ ವಿಷಯಗಳನ್ನ ಬಹಳ ಕೋಪದಲ್ಲಿ ಬಹಳಷ್ಟು ವಿಷಯಗಳು ಮುಕ್ತವಾಗಿ ಚರ್ಚೆ ಮಾಡಿದ್ರಿ, ತಮಗೆ ಧನ್ಯವಾದ.
Yes sir.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. sudditv, ನಾವು ಸುಳ್ಳು ಹೇಳಲ್ಲ.